Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನು ಸೂಪರ್ ಡೂಪರ್ಗೆ ಬೆಳಗ್ಗೆ ಬೆಳಗ್ಗೆ ಸೋಮವಾರ ಇವತ್ತು ಎದ್ಬಿಟ್ಟಿದ್ದೀನಿ. ನಾನ್ ವೆಜ್ ಮಾಡಿ ಅದ್ರ ಮುಂದಿನ ದಿನ ಇರ್ತೈತೆ ಫ್ರೆಂಡ್ಸ್. ತಿನ್ನೋದು ಚೆನ್ನಾಗಿ ತಿಂತೀವಿ, ನರಕ ಯಾತನೆ ಅನ್ಕೊಳ್ಳಿ. ಮನೆಯೆಲ್ಲ ನಾನ್ ವೆಜ್ ಸ್ಮೆಲ್ ಬರ್ತಾ ಇರ್ತೈತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಕುಡಿಸಿ ಒಡಿಸಿ ತೊಳೆದು ಎಲ್ಲ ಮಾಡ್ಸಲು ಸಾಕಾಗ್ತೈತೆ. ಅದಕ್ಕಿಂತ ಡಬ್ಬಲು ನೆನ್ನೆ ಸಿಲಿಂಡ್ರ್ ಖಾಲಿ ಆಗೋಯ್ತಲ್ಲ ಫ್ರೆಂಡ್ಸ್. ಚಿಕ್ಕ ಸಿಲಿಂಡ್ರಲ್ಲಿ ಅರ್ಧ ಗಂಟೆಯಿಂದ ಅನ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. 20 ನಿಮಿಷದಲ್ಲಿ ಆಗೋದು 40 ನಿಮಿಷನೇ ಆಗ್ತಾ ಬಂದ್ಬಿಡ್ತು. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗ್ತೈತೆ, ಲೋ ಫ್ಲೇಮಲ್ಲಿ ಇಟ್ಟರೆ ಬೇಯ್ತಾ ಇಲ್ಲ. ಇಲ್ಲಿ 9 ಗಂಟೆ ಆಯ್ತು ಬಂತು ಫ್ರೆಂಡ್ಸ್. ಅನ್ನಕ್ಕೆ ಇಟ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಕಾಯ್ತಾ ಇದ್ದೀನಿ, ಬೇಗ ಅನ್ನ ಆದ್ರೆ ಸಾಕು ಅಂತ ಅಂದ್ಬಿಟ್ಟು. ಈ ಇಂಥ ಕೆಲಸ ಆಗ್ತೈತೆ ಅಂದ್ಬಿಟ್ಟು ನಾನು ನಿನ್ನೆನೆ ಎತ್ತೆಚ್ಕೊಂಡು ಶಿವಾಗ ಹೇಳ್ದೆ ಫ್ರೆಂಡ್ಸ್, ಯಾವುದು ಬೇಡ, ಹೆಸ್ರು ಬೇಳೆ ತಂದ್ಬಿಡು, ನಾನು ಪೊಂಗಲ್ ಮಾಡ್ಕೊಟ್ಬಿಡ್ತೀನಿ, ಅನ್ನ ಸಾಂಬಾರು ಎರಡು ಮಿಕ್ಸ್ ಆದಂಗೆ ಆಗ್ಬಿಡ್ತೈತೆ ಕೇಳ್ತೀನಿ ನನ್ನ ಮಾತು ಬಾ.
ಖತಮ್.
ಇವಾಗ ತಲೆ ಮೇಲೆ ಬಟ್ಟೆ ಹಾಕೊಂಡು ತಿರುಗ್ತೈತೆ, ನನಗೆ ಮುಖ ತೋರ್ಸಕ್ಕಾಗ್ದಿರ. ನೆನ್ನೆ ನಾನ್ ವೆಜ್ ಚೆನ್ನಾಗಿ ತಿನ್ಬಿಟ್ಟು ಫ್ರೆಂಡ್ಸ್, ಪಾಪ ಏನಾಗ್ಬಿಟ್ಟೆ ಶಿವಾಗೆ. ಏನಾಗ್ತೈತಪ್ಪಿ?
ಹ್ಞೂ.
ಯಾಕೆ ಏನಾಯ್ತು?
ನೋವು.
ತಲೆ ಬಾಚ್ತಾ ಇದೆಯಾ ಅಂದ್ರೆ ಚೆನ್ನಾಗಿದ್ಯಾ ಅಂತ. ನೋವಾ? ಹೊಟ್ಟೆ ನೋವಾ? ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಳ್ಳ ಹೋಗ್ಲಿ.
ಹೊಟ್ಟೆ ನೋವಲ್ಲ, ಈ ಕಣ್ಣು ನೋವು, ಸೈಡಲ್ಲಿ.
ಕಣ್ಣು ನೋವು,
ಸೈಡಲ್ಲಿ ನೋವು.
ಕಿಡ್ನಿ ನೋವು.
ಯಾವ ಇವು ಇವೆಲ್ಲ?
ಕಿಡ್ನಿ.
ಸೈಡಲ್ಲಿ ಅದು ಏನೋ ಸೈಡಲ್ಲಿ ನೋವಂತೆ ಫ್ರೆಂಡ್ಸ್, ಅದು ಗ್ಯಾಸ್ಟ್ರಿಕ್ಕೇ. ಅದು ಹೊಟ್ಟೆನಲ್ಲಿ ಯಾವುದೇ ಭಾಗದಲ್ಲಿ ನೋವು ಬಂದರೂ ಗ್ಯಾಸ್ಟ್ರಿಕ್ಕೇ ಫ್ರೆಂಡ್ಸ್. ಅದು ನೆನ್ನೆ ನಾನ್ ವೆಜ್ ತಿಂದೈತಲ್ಲ, ಅದ್ರ ಎಫೆಕ್ಟು. ಬಿಡಿ ಫ್ರೆಂಡ್ಸ್, ಸರ್ ಹೋಗ್ತೈತೆ. ನಮ್ಮ ಶಿವಾಗ ನಾನ್ ವೆಜ್ ತಿಂದರೆ ಆಗಲ್ಲ ಆಗಾಗ. ಓಕೆ ಫ್ರೆಂಡ್ಸ್, ಈಗ ಹಿಂಗಾಗಿರೋದಕ್ಕೆ ನಾನು ಗ್ಯಾಸ್ಟ್ರಿಕ್ ಏನೋ ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಅನ್ನಕ್ಕೆ ಮಾಡ್ಬಿಟ್ಟು ಬಿಸಿ ಬಿಸಿ ತೆಳ್ಳಗೆ ಒಂದು ಜೀರಿಗೆ ಮೆಣಸು ರಸ ಮಾಡ್ತೀನಿ ಫ್ರೆಂಡ್ಸ್, ಅದೇ ಬೆಸ್ಟು. ನೆನ್ನೆ ಹೆವಿ ಊಟ ತಿಂದರೆ ಇವತ್ತು ಆ ಥರ ಊಟ ಲೈಟ್ ಊಟನೇ ತಿನ್ನಬೇಕು ಫ್ರೆಂಡ್ಸ್, ನಾವು ಮ್ಯಾನೇಜ್ ಆಗ್ತೈತೆ. ಇವತ್ತು ಹೆವಿ ಮುದ್ದೆ ಸಾರು ಮಸಾಲೆ ಅದು ಇದು ತಿನ್ಕೊಂಡ್ರೆ ಪ್ರಾಬ್ಲಮ್ ಆಗ್ತೈತೆ ನಮಗೆ. ಅದಕ್ಕೆ ಅದೇ ಮಾಡೋಣ ಅಂತ ಅನ್ನ ಬೇಯಿಸ್ತಾ ಇದ್ದೀನಿ, ತಲೆ ಕೆಟ್ಟೋಗ್ತೈತೆ ನನಗಂತೂ. ಒಲೆ ಹಾಕಿದ್ದಿದ್ರು ಇಷ್ಟೊತ್ತಿಗೆ ಅಡುಗೆ ಮಾಡ್ಕೊಬಿಟ್ಟಿರೋನೆ. ಮುಳ್ಳಕ್ಕಿ ಬೆಂದಂಗೆ ಬೆಂದೈತೆ, ನಾನು ಏನು ಮಾಡಲಿ ಅರ್ಥ ಆಗ್ತಾ ಇಲ್ಲ ಫ್ರೆಂಡ್ಸ್. ನಾನೀಗ ಮಾಡ್ಕೊಳ್ಳೋ ರಸಮು ತುಂಬ ಟೈಮ್ ತಗೊಳ್ದಿರ ಬೇಗ ಆಗೋಂಗೆ. ಮತ್ತೆ ರಸ ಮಾಡಿದ್ರೆ ಫ್ರೆಂಡ್ಸ್ ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಎಲ್ಲ ಸಪ್ರೇಟ್ ಮಾಡ್ತಿರ್ತಾರಲ್ಲ, ಆ ಥರ ಮಾಡಬಾರ್ದು, ಎಲ್ಲ ನೀಟಾಗಿ ತಿನ್ಬೇಕು ಅಂದ್ರೆ ಈ ಥರ ಮಾಡ್ಕೋಬೋದು ಫ್ರೆಂಡ್ಸ್. ಎಲ್ಲ ಕ್ಲೀನ್ ಪೇಸ್ಟ್ ಮಾಡ್ಕೊಂಡು ದಿಢೀರ್ ರಸ ಮಾಡ್ಕೋಬೇಕು. ಇವಾಗ ಟೈಮ್ ಆಗೋ ಟೈಮಲ್ಲಿ ಅದಕ್ಕೆ ಐಟಮ್ಸ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಎರಡು ನಾಟಿ ಟೊಮೊಟೊನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವು ಸೊಪ್ಪು, ಹುಣಸೆಹಣ್ಣು, ಕೊತ್ತಂಬರಿ, ಒಣಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಶುಂಠಿ ಒಂದು ಸ್ವಲ್ಪ, ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಮೆಣಸು ಮೆಂತೆ ಎಲ್ಲ ತಗೋಬೇಕು ಫ್ರೆಂಡ್ಸ್. ಒಂದು ಬಾಣಲಿ ಇಟ್ಕೊಂಡು ಜೀರಿಗೆ ಮೆಣಸು ಮೆಂತೆ ಮತ್ತು ಸಾಸಿವೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬರೀ ಒಂದೆರಡು ಟೈಮ್ಗಾಗಷ್ಟು ಮಾಡ್ಕೊಳ್ತಾ ಇರೋದಲ್ಲ, ಅದಕ್ಕೆ ಕಡಿಮೆ ಕಡಿಮೆ ಐಟಮ್ಸ್ ಹುರ್ಕೊತಾ ಇದ್ದೀನಿ. ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕೋಬೇಕು ಫ್ರೆಂಡ್ಸ್ ಇದಕ್ಕೆ, ಇದನ್ನಲ್ಲೇ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಹಾಕಿದ್ರೆ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್, ಈ ಥರ ಬರೀ ಬಾಣಲಿನಲ್ಲೇ ಹುರ್ಕೋಬೇಕು, ಸಖತ್ತು ಫ್ಲೇವರ್ ಬರ್ತೈತೆ ಗಮ್ಮಂತ. ಆಮೇಲೆ ಬೆಳ್ಳುಳ್ಳಿನ ಹಾಕಿ ಹುರ್ಕೋಬೇಕು. ಕೊಬ್ಬರಿನ ಹಾಕಿ ಹುರ್ಕೊಂಡು ಮಾಡ್ತಾರೆ ಫ್ರೆಂಡ್ಸ್, ಸಖತ್ತಾಗಿರ್ತೈತೆ ಅದು. ಆದರೆ ನಾನು ಕೊಬ್ಬರಿ ಹಾಕ್ತಾಯಿಲ್ಲ, ಗ್ಯಾಸ್ಟ್ರಿಕ್ ಆಗ್ತೈತೆ ಅಂದ್ಬಿಟ್ಟು ಇವಿಷ್ಟನ್ನು ಪೇಸ್ಟ್ ಮಾಡಿಕೊಂಡು ಅದಕ್ಕೇನೆ ಕೊತ್ತಂಬರಿ ಸೊಪ್ಪು, ನಾಟಿ ಟೊಮೊಟೊ, ಹುಣಸೆಹಣ್ಣು ಇವಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿಕೊಂಡೆ. ಇಷ್ಟೇ ರಸಂ ಪೇಸ್ಟ್ ಫ್ರೆಂಡ್ಸ್. ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ರಸನ ಹಾಕೋಬೇಕು ಫ್ರೆಂಡ್ಸ್. ತುಂಬ ತೆಳ್ಳಗೆ ಮಾಡ್ಕೋಬೇಕು, ಹುಣಸೆಹಣ್ಣೆಲ್ಲ ಹಾಕಿರ್ತೀವಲ್ಲ ಹಂಗಾಗಿ. ಅರಿಶಿನ ಪುಡಿ, ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ರಸಮ್ನ ತುಂಬ ಥರ ಮಾಡ್ತಾರೆ ಫ್ರೆಂಡ್ಸ್, ಅದರಲ್ಲಿ ಇದು ಒಂದು ಬೇಗ ಆಗ್ಬಿಡ್ತೈತೆ.
ಫ್ರೆಂಡ್ಸ್, ನನಗನ್ನಿಸ್ತೈತೆ ಇನ್ನೇನು ಈ ಚಿಕ್ಕ ಸಿಲಿಂಡ್ರ್ ಖಾಲಿ ಆಗ್ತೈತೆ, ಸಣ್ಣ ಗುರಿತೈತೆ ಫ್ರೆಂಡ್ಸ್. ರಸ ಕುದಿದ್ಬಿಟ್ರೆ ಸಾಕು ಅಂತ ಅನ್ನಿಸ್ತೈತೆ ನನಗೆ. ಖಾಲಿ ಆಗ್ತಾ ಬಂದ್ಬಿಟ್ಟೈತೆ ಫ್ರೆಂಡ್ಸ್. ಅದು ನಾನು ಬಿಸಿನೀರು ಕಾಯಿಸ್ಕೊಬಿಟ್ಟೆ ಸುಮಾರು ಮಳೆಗಾಲದಲ್ಲಿ. ಓಕೆ ಫ್ರೆಂಡ್ಸ್, ಅದು ಕುದಿಯೋಕೆ ಸ್ಟಾರ್ಟ್ ಆಗ್ತೈತೆ. ಈಗ ಗ್ಯಾಪಲ್ಲಿ ಹೋಗಿ ಶಿವನ್ ಕರ್ಕೊಬರುವ. ವಾರ ಮಾಡ್ಬೇಕು ಫ್ರೆಂಡ್ಸ್ ಇವತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಶಿವದು ಈ ಕೆಲಸ ಫ್ರೆಂಡ್ಸ್. ಎದ್ದಿದ ತಕ್ಷಣ ಅಲ್ಲ, 9 ಗಂಟೆ ಮೇಲೆ ಮೊದಲು ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡೋದು. ಪಾಪಿ ಊಟ ಬೇಡ ಹಂಗಂದ್ರೆ ಒಂದು 5 ನಿಮಿಷ ಬಿಟ್ಟು ಬಾ. ಅವನು ಜಾಗಿಂಗ್ ಜೊತೆ ವಾಕಿಂಗ್ ಮಾಡ್ತಾವನು ಫ್ರೆಂಡ್ಸ್. ಹಿಂಗೆ ಡೈರೆಕ್ಟಾಗಿ ಬರ್ಬೋದಿತ್ತಲ್ವ? ಇವನಂತೂ ಬೆಳಗ್ಗೆ ಬೆಳಗ್ಗೆ ತಂಗಳು ಚಿಕನ್ ಸಾರು ಅನ್ನ ತಿಂದ ಫ್ರೆಂಡ್ಸ್. ಅದಕ್ಕೆ ಫುಲ್ ಜೋಶಲ್ಲಿ ವಾಕಿಂಗ್ ಮಾಡ್ತಾವನೆ. ಪ್ಲೀಸ್ ಬೇಗ ಬೇಗ ಕುದಿದ್ಬಿಡು ಪ್ಲೀಸ್, ಒಲೆ ಹಾಕುವ ಎನರ್ಜಿ ನನ್ನಲ್ಲಿಲ್ಲ. ಇವತ್ತು ಪೂಜೆ ದಿನ ಬೇರೆ, ಪ್ಲೀಸ್ ಪ್ಲೀಸ್.
ತಲೆ ಕೆಟ್ಟೋಗಿದೆ.
ಫ್ರೆಂಡ್ಸ್, ಬ್ಯಾಡ್ ಲಕ್ ಏನಂದರೆ ನಮಗೆ ಸಿಲಿಂಡ್ರ್ ಇವತ್ತು ಸಿಗಲ್ಲ ಫ್ರೆಂಡ್ಸ್, ನಾಳೆ ಸಿಗ್ತೈತಂತೆ. ನಾವು ಇಲ್ಲಿಗೆ ನಮ್ಮದು ಏನು ಮಾಡಿಸ್ಕೊಂಡಿಲ್ಲ ಫ್ರೆಂಡ್ಸ್. ಬೇರೆಯವ್ರದ್ದು ಅವ್ರದ್ದು ಬುಕ್ ಮಾಡಿಸಿ ಆಮೇಲೆ ನಾವು ಅವ್ರ ದುಡ್ಡು ಕೊಟ್ಟು ತಗೊಳ್ಳೋದು, ಈ ಥರ ಇರೋದು ಪರಿಸ್ಥಿತಿ ಫ್ರೆಂಡ್ಸ್. ಅದಕ್ಕೆ ಇಲ್ಲಿಗೆ ಮಾಡಿಸ್ಕೊಳ್ಳೋಣ ಹಂಗೆ ಹಿಂಗೆ ಅಂದರೆ ಶಿವ ಅದೆಲ್ಲ ಎಫರ್ಟ್ ಹಾಕಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಕೇಳಿ ಕೇಳಿ ಸುಮ್ಮನಾಗ್ಬಿಟ್ಟೆ. ಓಕೆ ಫ್ರೆಂಡ್ಸ್, ನಾಳೆ ದೋಸೆಗೆ ನೆನೆಸ್ತಾ ಇದ್ದೀನಿ. ಸಿಲಿಂಡ್ರು ನಾಳೆ ಬಂದರೆ ಬಂತು, ಇಲ್ಲಾಂದ್ರೆ ಇಲ್ಲ. ದೋಸೆಗೆ ನೆನೆಸ್ಬಿಟ್ರೆ ಒಲೆನಲ್ಲಿ ಮಾಡುವ ಫ್ರೆಂಡ್ಸ್, ಪರವಾಗಿಲ್ಲ. ದೋಸೆ ಮಾಡಕ್ಕೆ ಮೇನ್ ಕಾರಣ ಏನಂದ್ರೆ ಫ್ರೆಂಡ್ಸ್, ನೆನ್ನೆ ಚಿಕನ್ ಸಾರು ಮಾಡಿದ್ನಲ್ಲ ಫ್ರೆಂಡ್ಸ್, ನಾಟಿ ಸೈಡ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆದರೆ ನಾವು ತಂದೂರಿ ಹೆವಿ ಅನ್ಸ್ಬಿಡ್ತು ಫ್ರೆಂಡ್ಸ್ ನಮಗೆ. ಅದೇ ತಿಂದ್ವಿ, ಅದೇ ಅರ್ಧ ಕೆಜಿ ಅಷ್ಟಿತ್ತಲ್ಲ ಅದೇ ತಿಂದ್ವಿ. ಹಾಗಾಗಿ ಸಾಂಬಾರು ಫುಲ್ಲು ಹಂಗೆ ಉಳ್ಕೊಂತು. ಅದನ್ನೇ ಕುದಿಸಿ ಟಾಮು ರೂಮಲ್ಲಿ ಇಟ್ಟಿದ್ದೀನಿ, ಪೂಜೆ ದಿನ ಮನೇಲಿ ಇಟ್ಕೋಬಾರ್ದು ಅಂತ ಅಂದ್ಬಿಟ್ಟು. ಅದಕ್ಕೆ ದೋಸೆ ಮಾಡಿದ್ರೆ ಸೂಪರ್ ಆಗಿರ್ತೈತಲ್ಲ ಅಂತ. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ನಮ್ಮ ಮನೇಲಿ ನಾನ್ ವೆಜ್ ಉಳ್ದಿರೋದು. ಉಳಿತಾ ಇತ್ತು, ಅದು ಟಾಮಗಾಗಷ್ಟು ಉಳಿತಾ ಇತ್ತು, ಜಾಸ್ತಿ ಉಳಿದ್ಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಇನ್ನೇನು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಉದ್ದಿನ ಕಾಳು 1 ಕಪ್ ಅಷ್ಟು ಫ್ರೆಂಡ್ಸ್, ಮೆಂತೆ 1 ಸ್ಪೂನ್ ಅಷ್ಟು. ನನ್ನ ಕೈಯೇ ಅಳತೆ ಫ್ರೆಂಡ್ಸ್, ಸೇವು ಸವಸೇರು ಏನೇನೈತೆ ಎಲ್ಲ ನನ್ನ ಕೈಯೇ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಅರ್ಧ ಕೆಜಿ ಅಕ್ಕಿಗೆ 1 ಕಪ್ಪಷ್ಟು ಉದ್ದಿನ ಕಾಳು, ಮೆಂತೆ ಇವಿಷ್ಟೇ ನೆನ್ಸ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್. ರಾತ್ರಿಗೆ ಅನ್ನ ಹಾಕಿ ರುಬ್ಬೋದು, ಇಲ್ಲ ಅವಲಕ್ಕಿ ಇದ್ದರೆ ನೆನ್ಸ್ಬಿಟ್ಟು ರುಬ್ಬೋದು, ಇಷ್ಟೇ. ಎಕ್ಸ್ಟ್ರಾ ಐಟಮ್ ಏನು ಹಾಕೊಳ್ಳಲ್ಲ ಫ್ರೆಂಡ್ಸ್ ದೋಸೆ ಹಿಟ್ಟಿಗೆ ನಾನು. ಇದನ್ನೆಲ್ಲ ನೀಟಾಗಿ ತೊಳ್ಕೊಬತ್ತೀನಿ. ಇಲ್ಲ ಫ್ರೆಂಡ್ಸ್, ನಾನಿವತ್ತು ನೆನ್ಸೋ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಹಂಗೆ ಮೊಳಕೆ ಕಾಳಿಗೂ ನೆನೆಸ್ಬೇಕು, ಶಿವ ಫೇವ್ರೇಟು. ಸಾಕು, ಅರ್ಧ ಕೆಜಿ ಅಷ್ಟು ಹುರುಳಿಕಾಳು ನೆನೆಸಿದ್ರೆ ಸಕ್ಕತ್ತಾಗಿರ್ತೈತೆ ಮಸಾಲೆ ಸಾರಿಗೆ, ಬಸ್ಸಾರಿಗೆ, ಉಪ್ಸಾರಿಗೆ. ಸಣ್ಣ ಕಲ್ಲು ಏನಾದರೂ ಇದ್ರೆ ಉದುರ್ತೈತೆ ಅಂದ್ಬಿಟ್ಟು ಈ ಥರ ಮೊದಲು ಜರಡಿ ಇಟ್ಕೊತೀನಿ ಫ್ರೆಂಡ್ಸ್, ಆಮೇಲೆ ಆಯ್ಕೊಳ್ಳೋದು. ಎಷ್ಟೇ ಆಯ್ದ್ರೂ ಕಲ್ಲು ಸಿಗ್ತೈತೆ ಫ್ರೆಂಡ್ಸ್. ಅದೇ ನನಗೆ ಜೀವನದಲ್ಲಿ ಬೇಸತ್ತು ತಗೋಂಥ ವಿಷಯ. ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತೀನಿ, ಕಣ್ಣು ಹಂಗೆ ಹುರುಳಿಕಾಳೊಳಗೆ ಇಟ್ಟು ಕ್ಲೀನ್ ಮಾಡಿದ್ರೂ ಕಲ್ಲು ಸಿಗ್ತೈತೆ. ಅದು ನನಗಾದ್ರೂ ಸಿಕ್ಕಿದ್ರೆ ಪರವಾಗಿಲ್ಲ ತಾನೆ, ಶಿವಾಗೆ ಹೋಗಿ ಸಿಗ್ತೈತೆ, ಬೈತೈತೆ ನೀಟಾಗಿ ಕ್ಲೀನ್ ಮಾಡಲಿಲ್ಲ ಹಂಗೆ ಹಿಂಗೆ ಅಂತೆಲ್ಲ. ಉಗ್ಸಕ್ಕೆ ಹುರುಳಿಕಾಳು ಕಾದೈತೆ. ಅದಕ್ಕೆ ನಾನು ಹುರುಳಿಕಾಳು ನೆನೆ ಹಾಕೋಕ್ಕೆ ಭಯ ಪಡ್ತೀನಿ. ಮೋಸ್ಟ್ಲಿ ಅಡುಗೆ ಮನೆಯಲ್ಲಿ ಕ್ಲೀನ್ ಮಾಡೋದ್ರಿಂದ ಕಣ್ಣು ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಫ್ರೆಂಡ್ಸ್. ನಾವು ಆಚೆ ಹೋಗಿ ಕ್ಲೀನ್ ಮಾಡುವ. ಈ ಸಲ ಏನಾದರೂ ಕಲ್ಲು ಸಿಕ್ಕಬೇಕು, ತಗೊಂಡೋಗಿ ಹುರುಳಿಕಾಳು ಊರಿಗೆ ಕೊಟ್ಬಿಡ್ತೀನಿ ಶಿವರಮ್ಮಗೆ.
ಹುರುಳಿಕಾಳು ಕಲರೇ ಕಲ್ಲೈತೆ ಫ್ರೆಂಡ್ಸ್. ಇಲ್ಲೇ ಮಿಸ್ಟೇಕ್ ಆಗ್ತಿರೋದು ನನಗೀಗ. ಹುರುಳಿಕಾಳು ಯಾವುದು ಕಲ್ಲು ಯಾವುದು ಕನ್ಫ್ಯೂಸು. ಇದು ನನ್ನ ಪ್ರಾಬ್ಲಮ್ ಅಲ್ಲ, ಹುರುಳಿಕಾಳು ಪ್ರಾಬ್ಲಮ್ಮು. ಸೇಮ್ ಫ್ರೆಂಡ್ಸ್, ಇಲ್ಲಿ ಹುರುಳಿಕಾಳು ಕಲರೇನೆ. ಅರ್ಧ ಗಂಟೆ ಕುತ್ಕೊಂಡು ನಾಲ್ಕು ನಾಲ್ಕು ಸಲ ಆಯ್ದಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಕಲ್ಲು ಎಕ್ಸ್ಟ್ರಾ ಊಟದಲ್ಲಿ ಸಿಕ್ತು ಇದರಲ್ಲಿ ಅಂತ ಅಂದ್ಬಿಟ್ರೆ ನನಗೆ ವಯಸ್ಸಾಯಿತು ಕಣ್ಮಂಚಾಯಿತು ಅಂತ ಫಿಕ್ಸ್ ಆಗ್ತೀನಿ ಅಷ್ಟೇ ಫ್ರೆಂಡ್ಸ್.
ಇದು ಆಕ್ಚುಲಿ ಚೆನ್ನಾಗಿರೋ.
ಓಕೆ ಫ್ರೆಂಡ್ಸ್, ಈಗ ದೋಸೆ ಹಿಟ್ಟಿಗೆ ಹುರುಳಿಕಾಳು ನೆನ್ಸೋಕ್ಕೆ ಎಲ್ಲ ನೀಟಾಗಿ ತೊಳೆದು ನೆನ್ಸಿಟ್ಬಿಡ್ತೀನಿ. ಬಿಸಿ ಬಿಸಿ super duper rasam ready ready. ಅಪ್ಪಿ ಇದು ಫುಲ್ಲು ತಿನ್ನು, ಪಕ್ಕ ಹೊಟ್ಟೆ ಸೆಟ್ ಆಗ್ತೈತೆ ನಿನಗೆ.
ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಬಿಸಿ ಬಿಸಿ ತಿನ್ನಬೇಕು, ಕುದಿಯೋ ಕುದಿಯೋದೆ.
ನಿಮ್ಮ ಉದ್ದೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಸೈಡ್ಗೆ ಏನಾದರೂ ಮಾಡೋಣ ಅಂದ್ಕೊಂಡೆ, ನಿನ್ಗೆ ಆಲ್ರೆಡಿ ಹೊಟ್ಟೆ ಕೆಟ್ಟೈತೆ ಅಂದ್ಬಿಟ್ಟು ಮಾಡಿಲ್ಲ. ಸ್ಮೆಲ್ಗೆ ನನಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್, ತಿನ್ನಬೇಕು ತಿನ್ನಬೇಕು ಅನಿಸ್ತೈತೆ. ಆದರೆ ಪೂಜೆ ಆಗೋರ್ಗೂ ತಿನ್ನಂಗಿಲ್ವಲ್ಲ. ಓಕೆ ಫ್ರೆಂಡ್ಸ್, ಶಿವ ಊಟ ಮಾಡೋರ್ಗೂ ಮನೆ ಒರೆಸಲ್ಲ ನಾನು, ಲೇಟ್ ಆಗ್ತೈತೆ. ಈ ಗ್ಯಾಪಲ್ಲಿ ನಾನು ಬಿಸಿನೀರು ಬೆರೆಸ್ಕೊಂಡು ಪಾತ್ರೆ ತೊಳ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಆಮೇಲೆ ಮನೆ ಒರೆಸ್ಬಿಟ್ಟು ಆಮೇಲೆ ರಂಗೋಲಿ ಹಾಕ್ಬಿಟ್ಟು ಆಮೇಲೆ ಏನೇನೋ ಮಾಡ್ಬೋದು. ಬಿಸಿಲಲ್ಲಿ ಪ್ರಜ್ಞೆ ತಪ್ಪಿರುವ ಟಾಮ್ಸ್ ರೆಡಿ. ಟಾಮು ಪಾತ್ರೆ ತೊಳೆ ಹತ್ರ ಸ್ವಲ್ಪ ಕಂಪನಿ ಕೊಡುವಂತೆ. ಅವ್ನು ಊಟ ಮಾಡೋದಂದ್ರೆ ಎದೊಳಲ್ಲ ಫ್ರೆಂಡ್ಸ್, ಫುಲ್ ಡೇ ನಿದ್ದೆ ಮಾಡ್ತಾನೆ.
2,000 years later.
ಪಾತ್ರೆ ತೊಳೆಯೋಷ್ಟರಲ್ಲೇ 11:30 ಆಗೋಯ್ತು ಫ್ರೆಂಡ್ಸ್. ಜಾಸ್ತಿ ಪಾತ್ರೆಗಳಿತ್ತು ನಿನ್ನೆ, ನಾನ್ ವೆಜ್ ಒಲೆಯಲ್ಲಿ ಮಾಡಿದ್ದಿತ್ತು ಫ್ರೆಂಡ್ಸ್. ಆ ಪಾತ್ರೆಗಳು ನಿಧಾನಕ್ಕೆ ತೊಳೆಯೋಷ್ಟರಲ್ಲಿ ಈಗ ನಾನು ಮನೆ ಒರ್ಸೋಕ್ಕೂ ಆಗ್ತಾಯಿಲ್ಲ. 11:30 ಫ್ರೆಂಡ್ಸ್. ಈಗ ಮನೆ ಒರ್ಸೋಕ್ಕೋದ್ರೆ 12 ಗಂಟೆ ಆಗೋಗ್ತೈತೆ ಕ್ಲೀನಿಂಗು ಅದು ಇದು ಅಂತ. 12 ಗಂಟೆಲಿ ಮನೆನೂ ಒರೆಸ್ಬಾರ್ದು, ತಲೆ ಸ್ನಾನ ಮಾಡಬಾರ್ದು, ಪೂಜೆ ಮಾಡಬಾರ್ದು ಅಂತೆಲ್ಲ ಐತೆ ಫ್ರೆಂಡ್ಸ್ ಮಠ ಮಠ ಮಧ್ಯಾಹ್ನ ಶಾಸ್ತ್ರಗಳು. ಅದಕ್ಕೆ ನಾನು ಸಂಜೆ ಪೂಜೆಗೆ ಶಿಫ್ಟ್ ಆಗ್ತಿದ್ದೀನಿ friends.
The next day.
Hi friends, ನಿನ್ನೆ ವಿಡಿಯೋನ ಸ್ಟಾಪ್ ಮಾಡಿಬಿಟ್ಟು ಮತ್ತೆ ಮಂಗಳವಾರ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ಸೋ ಮಚ್ ವರ್ಕ್ಸು ಫ್ರೆಂಡ್ಸ್. ಸೋಮವಾರ ಅಲ್ಲ ಪೂಜೆ ದಿನ, ಅದಕ್ಕೆ ಕೆಲಸ ಅದು ಇದು ಹಿಟ್ಟು ನೆನೆಸ್ಬಿಟ್ಟಿದ್ದೆ ದೋಸೆ ಹಿಟ್ಟು ರುಬ್ಬಕ್ಕೆ, ಅದು ಯಪ್ಪ ಹೆವಿ ಕೆಲಸ ಆಗೋಯ್ತು ಫ್ರೆಂಡ್ಸ್, ಸಾಕಾಗೋಯ್ತು. ಅದಕ್ಕೆ ವಿಡಿಯೋನೇ ಸ್ಟಾಪ್ ಮಾಡಿಬಿಟ್ಟೆ, ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಅದಕ್ಕೆ ಈಗ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ದೋಸೆ ಬೆಳಗ್ಗೆನೆ ಮಾಡೋಣ ನಾಷ್ಟಕ್ಕೆ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ, ಉಬ್ಬೇ ಇಲ್ಲ, ವಾತಾವರಣ ತಂಪಲ್ಲ ಫ್ರೆಂಡ್ಸ್ ಅಂತ ಹಂಗಿದ್ರೆ ಉಬ್ಬಲ್ಲ. ಅದಕ್ಕೆ ಆಮೇಲೆ ಮಧ್ಯಾಹ್ನ ಉಬ್ಬಿತು ಬೇಕಾದಷ್ಟು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಇವಾಗ ಬೇಕಾದಷ್ಟು ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೇ ಚಿಕನ್ ಇತ್ತಲ್ಲ ಫ್ರೆಂಡ್ಸ್ ಭಾನುವಾರದ್ದು, ಅದಕ್ಕೆ ಶಿವಾಗೆ ಮುದ್ದೆ ಅನ್ನ ಮಾಡಿಕೊಟ್ಟೆ, ತಿನ್ಬಿಟ್ಟೋಯ್ತು. ಈಗ ಇದೇ ವಾತಾವರಣದಲ್ಲಿ ಅದೇ ತಂಗಳು ಕೊಟ್ಟರೆ ಹೆಂಗಿರ್ತೈತೆ ಫ್ರೆಂಡ್ಸ್, ಚೆನ್ನಾಗಿರಲ್ಲ. ಗಂಡನಿಗೆ ಬಿಸಿ ಬಿಸಿ ಊಟ ಕೊಡಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪ ಶಿವಾಗಷ್ಟು ಚಿಕನ್ ಶೇರ್ವ ಎತ್ತಿಟ್ಟಿದ್ದೀನಿ. ಇದಕ್ಕೇನೆ ನಾನು ತುಂಬ ಸ್ಪೆಷಲ್ ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಗ್ ದೋಸೆ ವರ್ಷಕ್ಕೆ ಒಂದ್ಸಲನ ಎರಡು ಸಲನ ಅಷ್ಟೇ ಮಾಡೋದು ನಾನು. ಶಿವಾಗ ಇಷ್ಟ ಫ್ರೆಂಡ್ಸ್, ನನಗೂ ಇಷ್ಟ. ಯಾಕೆ ಮಾಡಲ್ಲ ಅಂದರೆ ದೋಸೆ ಇಟ್ಟಿರೋ ಟೈಮ್ಗೆ ಮೊಟ್ಟೆ ಇರಲ್ಲ, ಅದಕ್ಕೆ ಮಾಡಲ್ಲ. ಬನ್ನಿ ಫ್ರೆಂಡ್ಸ್, ಎಗ್ ದೋಸೆ ಮಾಡುವ, ಸೂಪರ್ ಡೂಪರ್ ಇರ್ತಿದೆ. ನನಗೆ ನಾನು ಗೊತ್ತಲ್ಲ ಫ್ರೆಂಡ್ಸ್, ಸೂಪರ್ ವುಮೆನು. ನಾನು ಬರೀ ದೋಸೆ ಕೊಟ್ಟರು ತಿಂತೀನಿ, ಬರೀ ಚಪಾತಿ ಕೊಟ್ಟರು ತಿಂತೀನಿ. ಶಿವಾಗ ಮಾತ್ರ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ದೋಸೆಗೆ, ಎಗ್ ದೋಸೆಗೆ ಹಂಗೆ ಸ್ಪೆಷಲ್ ಖಾರನೂ ಮಾಡ್ಕೋಬೇಕು ಫ್ರೆಂಡ್ಸ್. ಅದೇ ಇವತ್ತಿನ ಸ್ಪೆಷಲ್ಲು ಫ್ರೆಂಡ್ಸ್. ನಾನು ಒಂದು ಸ್ಪೆಷಲ್ ಚಟ್ನಿ ಮಾಡ್ಕೋತೀನಿ ಇದಕ್ಕೆ. ಎಗ್ ದೋಸೆಗೆ ಮಾತ್ರ ಸೂಪರ್ ಆಗಿ ಸೂಟ್ ಆಗ್ತೈತೆ ಫ್ರೆಂಡ್ಸ್. ಇದು ಹೋಟ್ಲ್ಗಳಲ್ಲಿ ಫ್ರೆಂಡ್ಸ್ ಮಸಾಲೆ ದೋಸೆಗೆ ಕೆಂಪು ಚಟ್ನಿ ಉಜ್ತಾರಲ್ಲ, ಆ ರೆಸಿಪಿ ನನಗೆ ಬರಲ್ಲ. ನಾನೇ ಒಂದು ಕಂಡಿಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಇದೇ ಕೆಂಪು ಚಟ್ನಿ ಅಂದ್ಬಿಟ್ಟು ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಮೆಂಟಲಿ. ಅದಕ್ಕೆ ಆ ಚಟ್ನಿ ರೆಡಿ ಮಾಡ್ಕೋಬೇಕು. ಸೂಪರ್ ಇರ್ತೈತೆ ಫ್ರೆಂಡ್ಸ್. ಬರೀ ಈ ಚಟ್ನಿಲೇ ದೋಸೆ ತಿನ್ಕೋಬೋದು. ಆದರೆ ಈ ಚಟ್ನಿ ತಿನ್ನೋಕೆ ಡಬಲ್ ಗುಂಡಿಗೆ ಇರಬೇಕು ಫ್ರೆಂಡ್ಸ್. ಹೆವಿ ಖಾರ ನಾನು ತಿನ್ನಲ್ಲ ಫ್ರೆಂಡ್ಸ್, ಬಿಟ್ಬಿಟ್ಟೆ ಅವತ್ತೇ. ಜೋಲೋ ಚಿಪ್ಸ್ ಯಾವಾಗ ನನ್ನ ಬಾಳಲ್ಲಿ ಬಂತು ಅವತ್ತೇ ಬಿಟ್ಬಿಟ್ಟೆ ಖಾರನ. ಯಪ್ಪ, ನೆನ್ಸ್ಕೊಂಡ್ರೆ ಈಗಲೂ ಗಡಗಡ. ಅದಕ್ಕೆ ಖಾರನ ಕಮ್ಮಿ ಮಾಡ್ಕೊಂಡು ಬ್ಯಾಡಗಿ ಮೆಣಸಿನ್ಕಾಯಿ ಐತೆ ಫ್ರೆಂಡ್ಸ್, ಬ್ಯಾಡಗಿ ಮೆಣಸಿನ್ಕಾಯಿ ರುಬ್ಕೊಳ್ಳೋಣ. ಒಟ್ನಲ್ಲಿ ನಮಗೊಂದು ಕೆಂಪು ಚಟ್ನಿ ಇರಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 4 ಖಾರದ ಮೆಣಸಿನ್ಕಾಯಿ ಅಷ್ಟೇ ಫ್ರೆಂಡ್ಸ್. ಒಂದು 5, 6, 7 ಎಸಳು ಬೆಳ್ಳುಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಅಂಡ್ ಉಪ್ಪು, ಎರಡು ಒಂದೇ ಉಪ್ಪು. ಸ್ವಲ್ಪ ನೀರಾಕಿ ಗಟ್ಟಿಯಾಗಿ ರುಬ್ಕೊಬರ್ಬೇಕು ಫ್ರೆಂಡ್ಸ್, ಚಟ್ನಿ ಥರ ಗಟ್ಟಿಯಾಗಿ ರುಬ್ಕೋಬೇಕು. ಇದೇ ನಮ್ಮ ಸ್ಪೆಷಲ್ ಖಾರ. ಇನ್ನೇನು ಎಕ್ಸ್ಟ್ರಾ ಐಟಮೇ ಬೇಡ ಫ್ರೆಂಡ್ಸ್. ಹೆಂಗಿರ್ತೈತೆ ಗೊತ್ತಾ ಇದು? ರುಬ್ಕೊಬತ್ತೀನಿ. ಇದಕ್ಕೆ ಜೀರಿಗೆ, ಹುಣಸೆಹಣ್ಣು ಏನು ಹಾಕಿದ್ರು ರುಚಿ ಹೋಗ್ಬಿಡ್ತೈತೆ ಫ್ರೆಂಡ್ಸ್. ಇಲ್ಲಿ ಏನು ಎಗ್ ದೋಸೆಗೆ ಈ ಖಾರನೇ ಬೆಸ್ಟ್ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗಲೇ start dosa making cooking friends. Normal dosa friends, egg ಎರಡೇ ಇರೋದು ನಮ್ಮ ಮನೆಯಲ್ಲಿ. ಶಿವಗೊಂದು ನನಗೊಂದು ದೋಸೆ ಮಾಡ್ಕೋತೀನಿ, ಇಬ್ರಿಗೂ ಒಂದೊಂದು ಹಾಕ್ಬಿಟ್ಟು. ಇನ್ನು ಮಿಕ್ಕಿದೆಲ್ಲ ನಾ ಸಿಂಪಲ್ ದೋಸೆ, ನಾರ್ಮಲ್ ದೋಸೆ, ಸೆಟ್ ದೋಸೆ, ಅದೇ ದೋಸೆನೇ ಮಾಡ್ಕೋತೀನಿ. ಹಂಗಾಗಿ ಫಸ್ಟು ನಾರ್ಮಲ್ ದೋಸೆನ ಮಾಡಿರ್ತೀನಿ ಫ್ರೆಂಡ್ಸ್. ಶಿವ ಇನ್ನೇನು ಬರ್ತೈತೆ ಊಟಕ್ಕೆ ಅನ್ನೋ ಟೈಮ್ಗೆ ಎಗ್ ದೋಸೆ ಮಾಡ್ತೀನಿ. ಬಿಸಿ ಬಿಸಿ ತಿಂದರೆ ಸೂಪರ್ ಆಗಿರ್ತೈತೆ ಶಿವಾಗೆ. ಇವತ್ತು ಶಿವಾಗೆ ಸರ್ಪ್ರೈಸ್ ಫ್ರೆಂಡ್ಸ್, ದೋಸೆ ಸರ್ಪ್ರೈಸು. ನನ್ನ ಲೈಫಲ್ಲಿ ಇದೇ ಕೊಡೋಕ್ಕಾಗೋದು ಫ್ರೆಂಡ್ಸ್. ಗೋಲ್ಡು, ಕಾರು, ಬೈಕು ಅವೆಲ್ಲ ನಮ್ಮ ಲೈಫಲ್ಲಿ ನಡೆಯಲ್ಲ. ಯಾಕಂದರೆ ಒಂದೊಂದು ರೂಪಾಯಿ ಶಿವ ಲೆಕ್ಕ ಹಾಕಿ ಹಾಕಿ ಕಿತ್ಕೋತ್ತೆ ಫ್ರೆಂಡ್ಸ್ ನನ್ನ ಹತ್ರ. ನಿನ್ನ ಹತ್ರ ಮಾತ್ರ ದುಡ್ಡಿರಬಾರ್ದು ಅಂತ. ಹಂಗಾಗಿ ನನ್ನ ಗಂಡನಿಗೆ ನನ್ನ ಲೈಫಲ್ಲಿ ನಾನು ಕೊಡೋಕ್ಕಾಗೋದು ಈ ಥರ ಸರ್ಪ್ರೈಸ್ ಇದೆ friends, food surprise only friends. ಇನ್ನೊಂದು ಹೇಳಿಲ್ಲಲ್ಲ, ಭಾನುವಾರ ಸಿಲಿಂಡರ್ ಖಾಲಿ ಐತಲ್ಲ ಫ್ರೆಂಡ್ಸ್, ಮಂಗಳವಾರ ಬೆಳಗ್ಗೆ ಬಂತು ಫ್ರೆಂಡ್ಸ್. ಒಂದಿನ ವೆಯ್ಟ್ ಮಾಡಿದ್ರೆ ಸಾಕು, ಬರ್ತೈತೆ. ಬಂತು ಫ್ರೆಂಡ್ಸ್ ಸಿಲಿಂಡರ್. ಇಲ್ಲಿ ತವಾ ಇಟ್ಕೊಂಡು ಚೆನ್ನಾಗಿ ಬಿಸಿ ಆದಮೇಲೆ ದೋಸೆ ಹಾಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ಸಲ ರುಬ್ಕೊಂಡಿರೋ ದೋಸೆ ತೂತ್ ತೂತ್ ಬರ್ತೈತೆ ಫ್ರೆಂಡ್ಸ್. ಅನ್ನ ಜಾಸ್ತಿ ಹಾಕ್ಬಿಟ್ಟು ರುಬ್ಕೊಂಡ್ರೆ ಸ್ವಲ್ಪ ಈ ಥರ ಸಾಫ್ಟಾಗಿ ತೂತ್ ತೂತ್ ದೋಸೆ ಬರ್ತೈತೆ. ಇದು ತಿನ್ನೋಕೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಕ್ರಿಸ್ಪಿ ದೋಸೆನ ನಾವು ಎಷ್ಟು ಇಷ್ಟಪಟ್ಟು ತಿಂತೀವಿ ನಾನು ಶಿವ. ಇದನ್ನು ಅಷ್ಟೇ ಫ್ರೆಂಡ್ಸ್, ಇದೊಂಥರ ಸೆಟ್ ದೋಸೆ ಥರ ಬರ್ತೈತೆ, ಸಾಫ್ಟಾಗಿ ತಿನ್ನೋಕೆ ಚೆನ್ನಾಗಿರ್ತೈತೆ. ಅದಕ್ಕೆ ಇದನ್ನು ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡೆ. ಚಿಕನ್ ಗ್ರೇವಿ ಐತಲ್ಲ ಫ್ರೆಂಡ್ಸ್, ಅದ್ರ ಜೊತೆಗೆ ಶಿವ ಇಷ್ಟಪಟ್ಟು ತಿಂತೈತೆ ಅಂದ್ಬಿಟ್ಟು. ನಾನ್ ವೆಜ್ ಜೊತೆಗೆ ದೋಸೆ ಕಾಂಬಿನೇಷನೇ ಬೇರೆ ಫ್ರೆಂಡ್ಸ್. ಚಿಕನ್ ಸಾರು ಜೊತೆ, ಮೊಟ್ಟೆ ಸಾರು ಜೊತೆ, ಮಶ್ರೂಮ್ ಜೊತೆ ಎಲ್ಲ ಸೂಪರ್ ಡೂಪರ್ ಆಗಿರ್ತೈತೆ. ಈಗ ನಾನು ಎಗ್ ದೋಸೆಗೆ ಫ್ರೆಂಡ್ಸ್ ಸ್ವಲ್ಪ ತೆಳ್ಳಗೆ ದೋಸೆನ ಹಾಕ್ಕೊಂಡು ಅದ್ರ ಮೇಲೆ ಒಂದು ಮೊಟ್ಟೆ ಹಾಕ್ಕೊಂಡು, 2 ಮೊಟ್ಟೆ ಹಾಕೋಬೇಕು ಫ್ರೆಂಡ್ಸ್. ಫುಲ್ ಆಮ್ಲೆಟ್ ತಿಂದಂಗೆ ಫೀಲ್ ಇರ್ತೈತೆ.
ಮೊಟ್ಟೆನ ಫುಲ್ಲು ಸ್ಪ್ರೆಡ್ ಮಾಡ್ಕೋಬೇಕು ಫ್ರೆಂಡ್ಸ್ ಎಲ್ಲ ಕಡೆ. ಆಮೇಲೆ ನಾನು ರುಬ್ಬಿಟ್ಕೊಂಡಿದ್ದೆಲ್ಲ ಕೆಂಪು ಖಾರನ ಒಂದು ಸ್ಪೂನ್ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ರುಬ್ಕೊಂಡಿರೋದು ಫ್ರೆಂಡ್ಸ್, ಹಂಗಾಗಿ ಖಾರ ಇಲ್ಲ, ಅದಕ್ಕೆ ಒಂದು ಸ್ಪೂನ್ ಫುಲ್ ಹಾಕ್ಕೊಂಡಿದ್ದೀನಿ. ಮೇಲೆ ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೋಬೇಕು. ಇದನ್ನು ಲೈಟಾಗಿ ಬೇಯಿಸ್ಕೊಂಡಿದ ತಕ್ಷಣ ಉಲ್ಟಾ ಮಾಡ್ಕೋಬೇಕು. ನನ್ನ ಟೆನ್ಷನ್ ಸೀದೋಗ್ತಿದೆ ಕೆಳಗೆ ಅಂದ್ಬಿಟ್ಟು ಉಲ್ಟಾ ಮಾಡ್ಕೊಬಿಟ್ಟೆ. ನೋಡಿದ್ರೆ ಕೆಳಗಡೆ ಬೆಂದೇ ಇರಲಿಲ್ಲ. ಆಮೇಲೆ ಉಲ್ಟಾ ಪಲ್ಟಾ ಮಾಡಿ ಬೇಯಿಸ್ಕೋಬೋದು. ಸೂಪರಾಗಿರ್ತೈತೆ ಫ್ರೆಂಡ್ಸ್. ಇದ್ರ ಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲನೂ ಹಾಕಿ ಮಾಡ್ಕೋಬೋದು. ಆದರೆ ಸಿಂಪಲಾಗಿ ಮಾಡ್ಕೋಬೇಕಂದ್ರೆ ಹಿಂಗೆ ಫ್ರೆಂಡ್ಸ್. ಜಾಸ್ತಿ ಮೊಟ್ಟೆ ಇದ್ದಿದ್ರೆ ಈರುಳ್ಳಿ ಅದು ಇದು ಎಲ್ಲ ಹಾಕ್ಬಿಟ್ಟು ಮಾಡ್ತಿದ್ದೆ. ಎರಡೇ ಮೊಟ್ಟೆ ಅಲ್ಲ, ಅದಕ್ಕೆ ಸಿಂಪಲಾಗಿರಲಿ ಅಂದ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೆ. ಶಿವಾಗೇನೋ ಸಖತ್ತಾಗಿ ಬಂತು. ನನಗೆ ಮಾಡ್ಕೊಳ್ಳೋಣ ಅಂದರೆ ಹೆಂಚ್ ಮೇಲೇ ಹೋಗ್ತೈತೆ ಎಲ್ಲ ಆಮ್ಲೆಟ್ ಎಲ್ಲ ಫುಲ್ಲು. ಪರವಾಗಿಲ್ಲ ಫ್ರೆಂಡ್ಸ್, ನೋಡೋಕ್ಕೆ ಹೆಂಗಿದ್ರು ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿರ್ಬೇಕು ಅಷ್ಟೇ. ನನಗೂ ನಾನು ಖಾರ ಎಲ್ಲ ಈ ಥರ ಸ್ಪ್ರೆಡ್ ಮಾಡಿಕೊಂಡೆ. ಆಮೇಲೆ ಇದಕ್ಕೂ ಎಣ್ಣೆ ಹಾಕ್ಕೊಂಡು ಉಲ್ಟಾ ಪಲ್ಟಾ ಮಾಡಿ ಬೇಯಿಸ್ಕೋಬೇಕು. ಈ ಥರ ಒಂದು ಎರಡು ದೋಸೆ ತಿಂದರೆ ಸೆಟ್ ಆಗಲ್ಲ ಫ್ರೆಂಡ್ಸ್, ಒಂದು 4 ದೋಸೆ ಆದರೂ ತಿನ್ನಬೇಕು, ಸೂಪರಾಗಿರ್ತೈತೆ ಫ್ರೆಂಡ್ಸ್. 2 ಪ್ಲೈನ್ ದೋಸೆ, ಒಂದು ಎಗ್ ದೋಸೆ, ಚಿಕನ್ ಶೇರ್ವಾ. ನೀನೇನು ಅದೃಷ್ಟ ಮಾಡಿದ್ದೆಪ್ಪಿ ನನ್ನ ಕಟ್ಕೊಳ್ಳೋಕ್ಕೆ. ಯಾವುದೋ ಜನ್ಮದಲ್ಲಿ ವ್ರತ ಪೂಜೆ ತಪಸ್ಸೇ ಮಾಡ್ಬಿಟ್ಟಿರ್ತೀಯ.
ಮದುವೆ ಮಾಡ್ಕೊಂಡದ್ ಯಾರಮ್ಮ ಉದ್ಧಾರ ಆಗಿದ್ದಾರೆ?
ಎಗ್ ದೋಸೆ ಸೂಪರಾಗಿರ್ತೈತಲ್ಲ, ನನಗೂ ಸಿಕ್ಕಾಪಟ್ಟೆ ಇಷ್ಟ. ತಿಂದೇ ತಿಂತೀನಿ, ನನಗೊಂದು ನಿನಗೊಂದು ಸಮಪಾಲು. ಬೆಳಗ್ಗೆಯಿಂದ ಸೂರ್ಯನ್ನೇ ನೋಡಲಿಲ್ಲ ಫ್ರೆಂಡ್ಸ್. ಸೂರ್ಯ ಅಂದರೆ ಅದು ಆಕಾಶದಲ್ಲಿ ಫ್ರೆಂಡ್ಸ್, ಬೇರೆ ಯಾರು ಅಲ್ಲ. ಸ್ಲೀಪಿಂಗ್ ಮೂಡಲ್ಲ ಅವರೇ ಬೆಳಗ್ಗೆಯಿಂದ, ಅದಕ್ಕೆ ನಾನು ಸ್ಲೀಪಿಂಗ್ ಮೂಡು. ಬೆಳಗ್ಗೆಯಿಂದ ಗಡಗಡ ಫ್ರೆಂಡ್, ನನ್ನ ಕೈಲಿ ಎದ್ದೊಳಕ್ಕಾಗ್ತಿಲ್ಲ. Cold ಆದರೆ ನನ್ನ ಕೈ ವೈಬ್ರೇಷನ್ ಆಗ್ತಿದೆ ಕೈ ಕಾಲೆಲ್ಲ. ನನ್ನ ಪಡ ನಾನು ಬಿತ್ಕೊಂಡಿದ್ದೀನಿ ಹೆಂಗೋ. ಬಾಗಿಲು ಗುಡ್ಸೆದ್ದೋಳು, ಪಾತ್ರೆ ತೊಳೆಯದ್ದೋಳು ಅಂತ ಎಬ್ಬರಿಸ್ತೈತೆ.
ಮನೆ ತಾವು
ನಿಮ್ಮವ್ವ ಮೈ ಮೇಲೆ ಬಂದಿದ್ದತ್ತೇನೋ?
ಟಾಮು ಆಡ್ತಾನೆ ನಿನ್ನೆ ಕೇಳಿ.
ನನ್ನ ಗಂಡ ಏನೇ ತಪ್ಪು ಮಾಡಿದ್ರೆ ಅವ್ರ ಫ್ಯಾಮಿಲಿ ಹತ್ರಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ನಾನೇನು ತಪ್ಪು ಮಾಡಿದ್ರೆ ನಮ್ಮ ಫ್ಯಾಮಿಲಿ ಹತ್ರಕ್ಕೆ ನನ್ನ ಗಂಡ ಬರ್ಬೇಕು ಫ್ರೆಂಡ್ಸ್. ನಿಜವಾಗ್ಲೂ ಫ್ರೆಂಡ್ ತಡೆಯೋಕ್ಕಾಗ್ತಾಯಿಲ್ಲ, ಕೈಯೆಲ್ಲ ಒಂಥರ ಜೋಮ್ ಥರ ಆಗ್ತಿದೆ ಕೈ ಕಾಲೆಲ್ಲ. ಅಪ್ಪೆ ಹಾಲು ತಗೋಬಾ, ಟೀ ಕುಡಿತೀನಿ, ಪಟ ಪಟ ಅಂತ ಕೆಲಸ ಮಾಡ್ತೀನಿ. Deal it's deal. Yes friends, ಅಷ್ಟೇ ಫ್ರೆಂಡ್ಸ್. ನಾವು ಮಲಗೋದೇ ಬೆಸ್ಟು. ಕೊನೆಗೂ ಹಾಲು ಬಂತು ಫ್ರೆಂಡ್ಸ್. ನನಗೆ ಈ ಚಳಿ
ಬಡ್ಡಿ ಮಗಂದು
ತಡೆಯೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ನನಗೆ ಈ ಚಳಿನಲ್ಲಿ ನೀರು ಹಿಡಿಬೇಕಲ್ಲ, ನೀರು ಹಿಡಿಯೋಕೆ ಹೋದ್ರೆ ಚಳಿ ನೆಂದೋಗ್ಬಿಡ್ತೀನಿ, ಗಡಗಡ ನಡಗಬೇಕಾಗ್ತಿತ್ತು ಅಂದ್ಬಿಟ್ಟು ನೆನ್ನೆಯಿಂದ ನೀರು ಹಿಡ್ದಿಲ್ಲ ಫ್ರೆಂಡ್ಸ್. ಇಬ್ರು ನೀನು ಹಿಡಿ, ನೀನು ಹಿಡಿ, ನೀನು ನೀರು ಹಿಡಿ, ನೀನು ನೀರು ಹಿಡಿ ಅಂತ. ಅದಕ್ಕೆ ಇಬ್ರಿಗೂ ಇವಾಗ ಬಾಯಾರಿಕೆ ಆಗ್ಬಿಟ್ಟು ಇಬ್ಬರು ಒಂದೊಂದು ಪಾತ್ರೆ ಎತ್ಕೊಂಡು ಶೇರ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ನಾನು ಬಿಂದೆಯಲ್ಲಿ ಹಿಡಿತೀನಿ, ನೀನು ಕ್ಯಾನ್ ಗಿಡಿ ಅಂದ್ಬಿಟ್ಟು. ಎಂಥ ಜನ್ಮ ಫ್ರೆಂಡ್ಸ್. ಟಾಮು ಪ್ಲೀಸ್ ಬಾಗಿಲು ಗುಡಿಸ್ಕೊಡ್ರು ಟಾಮು, ಚಳಿ 5 ಗಂಟೆ ಅಷ್ಟೇ ಫ್ರೆಂಡ್ಸ್, ಫುಲ್ಲು ಚಳಿ, ಬಾಗಿಲು ಗುಡಿಸ್ಕೊಡ್ಲಾ ಪ್ಲೀಸ್. ಇವನು ನನಗಿಂತ ಮೈ ಕೈ ನೋವು ಒದ್ದಾಡ್ತವನೆ. ಬೆಡ್ಶೀಟು ಒಣಗ್ತಾ ಇಲ್ಲ, ನನ್ನ ಗಂಡ ಹೇಳೋದು ಮಾತು ಕೇಳ್ತಾ ಇಲ್ಲ.
ನಾನು ಏನ್ ತಪ್ಪು ಮಾಡಿದ್ದೀನಿ?
ಹೋಗಪ್ಪ ಸ್ವಾಮಿ, ಏನಕ್ಕಾದ್ರೂ ಮದುವೆ ಮಾಡ್ಕೊಂಡು ಅನಿಸ್ತೈತೆ.
ನಾವು ಕುಡಿಯೋದು ಇದೇ ನೀರು ಫ್ರೆಂಡ್ಸ್, ನಾವು ಯಾವುದೇ ಫಿಲ್ಟರ್ ನೀರನ್ನ ಕುಡಿಯಲ್ಲ ಫ್ರೆಂಡ್ಸ್. ಎಲ್ಲರೂ ಆರೋಗ್ಯವಾಗಿರ್ಬೇಕಂದ್ರೆ ಫಿಲ್ಟರ್ ನೀರು ಕುಡೀರಿ ಅಂತಾರೆ ಫ್ರೆಂಡ್ಸ್. ನಮಗೆ ಫಿಲ್ಟರ್ ನೀರು ಕುಡಿದ್ರೆ ರೋಗಗಳು ಬರ್ತವೆ, ಅಡ್ಜಸ್ಟ್ ಆಗಲ್ಲ. ಯಾವುದೋ ಒಂದು ನೀರು, ಈ ನೀರೇ ಮೋಟ್ರ್ ನೀರೇ ಕುಡಿಯೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಗಿಲು ಗುಡಿಸ್ಬಿಟ್ಟು ಟೀ ಮಾಡ್ತೀನಿ. ನಾನೇನಾದ್ರೂ ಅಲ್ಲೇ ಮಾತಾಡ್ಕೊಂಡು ನಿಂತಿದ್ರೆ ಬಾ ನೀನೊಂದು ಬಿನ್ಗೆ ಎತ್ಕೊಂಡು ಹೋಗು ಅಂತ ಕಳೆದ್ಬಿಡ್ತೈತೆ ಚಳಿ. ನಾನು ಮಾತ್ರ ನೀರು ಮುಟ್ಟಲ್ಲ ಫ್ರೆಂಡ್ಸ್, ಕೋಟಿ ಕೊಟ್ಟರು ನೀರು ಮುಟ್ಟಲ್ಲ. ಏನಿಲ್ಲ ಟಾಮು, ಹಾಲು ಪ್ಯಾಕೆಟು ಅವ್ನು ಫಿಕ್ಸ್ ಆಗ್ಬಿಟ್ಟವನೆ. ಅಡುಗೆ ಮನೇಲಿ ಪರ ಪರ ಸೌಂಡ್ ಬಂದರೆ ನಾನೇನೋ ತಿಂತಾ ಇದ್ದೀನಿ ಕದ್ದು ಮುಚ್ಚಿ ಅಂದ್ಬಿಟ್ಟು. ಅಲ್ಲಿ ಸಕ್ಕರೆ ಹಾಕ್ಬಿಟ್ಟು ಕಾಯಿಸಿದ್ರೆ ಟಾಮುಗೂ ಬೇಕು ಫ್ರೆಂಡ್ಸ್, ಅವನಿಗೆ ಸಕ್ಕರೆ ಹಾಕಿರೋ ಅಲ್ಲಿ ಕೊಡಬಾರ್ದಲ್ಲ. ಅದಕ್ಕೆ ನಾನು ಒಬ್ರಿಗೆ ಮಾತ್ರ ಸಪ್ರೇಟಾಗಿ ಸಕ್ಕರೆ ಕಲ್ಸ್ಕೊತೀನಿ. ಏನಕ್ಕೆ ಬೆಲ್ಲ?
ಬೆಲ್ದ ಚೆನ್ನಾಗಿರುತ್ತೆ ಅಂತ.
ಬೆಲ್ಲದ ಕಾಫಿ ಯಾರು ಮಾಡಲ್ಲ ಪ್ರಪಂಚದಲ್ಲಿ, ಸಕ್ಕರೆ ಕಾಫಿ ಮಾತ್ರ ಮಾಡೋದು. ಟೀ ಮಾತ್ರ ಬೆಲ್ಲ ಟೀ ಮಾಡೋದಲ್ಲ ಫ್ರೆಂಡ್ಸ್. ಹೋದ ವರ್ಷ ಹಿಂಗಿರ್ಲಿಲ್ಲ ಫ್ರೆಂಡ್ಸ್, ಈ ವರ್ಷನೇ ನನಗೆ ಪ್ರಾಬ್ಲಮ್ಮು. ಗ್ರಹಗತಿ ಸರಿ ಇಲ್ಲ ಅನ್ಸ್ತೈತೆ ನನಗೆ. ಹಾಲು ಕಾಯಿಸ್ತಾ ಇರೋದು, ತಿಂಡಿ ನನಗೇ ಇಲ್ಲ, ನಿಮಗೆ ಎಲ್ಲಿಂದ ತರಲಿ? ಬಿಸಿ ಬಿಸಿ ಕಾಫಿ,
Coffee coffee coffee.
ಅದ್ರ ಜೊತೆಗೆ ಬಿಸ್ಕೆಟು ಬ್ರೆಡ್ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ. ಈ ಕಾಫಿ ಕುಡಿದ್ರೆ ಒಂದು ಅರ್ಧ ಗಂಟೆ ಚಳಿಯಿಂದ ತಪ್ಪಿಸ್ಕೋಬೋದು ಫ್ರೆಂಡ್ಸ್. ಮತ್ತೆ ಸ್ಟಾರ್ಟ್ ಆಗ್ತೈತೆ. ಬೆಳಗ್ಗೆಯಿಂದ ಬೊಟ್ಟಿಟ್ಕೊಂಡಿದ್ರೆ ಬಿತ್ತಿ ಬಿತ್ತಿ ಹೋಗ್ತೈತಲ್ಲ, ಮಲ್ಕೊಂಡು ಒದ್ದಾಡ್ತಾರೆ, ಇನ್ನೇನಾಗ್ತೈತೆ ಫ್ರೆಂಡ್ಸ್. ಅಪ್ಪ ಪ್ರಾಣ ಉಳಿಸೋ ಅಮೃತ ಆಗ್ಬಿಟ್ಟೈತೆ ಫ್ರೆಂಡ್ಸ್ ಈ ಚಳಿಗೆ ಕಾಫಿ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಫೇಸ್ ಪ್ಯಾಕಿಗೆ ಬರೋಣ. ನಾನು ಯಾವಾಗಲೂ ಹೋಮ್ ರೆಮಿಡಿನೇ ಟ್ರೈ ಮಾಡ್ತೀನಲ್ಲ ಫ್ರೆಂಡ್ಸ್, ಅದಕ್ಕೆ ಇವಾಗ ಇದು ತಗೊಂಡಿದ್ದೀನಿ. ಇದು ತಗೊಳಕ್ಕೆ ಕಾರಣ ಚಳಿ ಫ್ರೆಂಡ್ಸ್. ಚಳಿ ಚಳಿ ಗಾಳಿ ಪ್ರಳಯ ಏನೇ ಆಗಲಿ ಫ್ರೆಂಡ್ಸ್, ಭೂಕಂಪ ಆದರೂ ನಾನು ಫೇಸ್ ಪ್ಯಾಕ್ ಹಾಕೊಂಡು ರೆಡಿ ಆಗೇ ಆಗ್ತೀನಿ.
ಸಾರ್ಥಕವಾಯ್ತು.
Because ನಾನು ನಿಮಗೆ ಚೆನ್ನಾಗಿ ಕಾಣಿಸ್ಬೇಕು ಫ್ರೆಂಡ್ಸ್. ಮಕ್ಕಳು ಮರಿ ನೋಡ್ತೀರಿ, ಎದುರ್ಕೋಬಾರ್ದಲ್ಲ ಅದಕ್ಕೆ. ಇದು ಫ್ರೆಂಡ್ ತಗೊಬಂದು ಜಾಸ್ತಿ ದಿನ ಆಗುತ್ತಲ್ಲ, ಖಾಲಿ ಮಾಡೋಣ ಅಂದ್ಬಿಟ್ಟು. ಈ ಥರ ಚಳಿ ವಾತಾವರಣದಲ್ಲಿ ನಾವು ಹೋಮ್ ರೆಮಿಡಿ ಟ್ರೈ ಮಾಡಿದ್ರೆ cold ಜಾಸ್ತಿ ಆಗ್ಬಿಡ್ತೈತೆ, ಅದಕ್ಕೆ ಪ್ಯಾಕೆಟ್ ರೆಮಿಡಿ. ಅಪ್ಪಿದೆ
ಗೊತ್ತಿಲ್ಲ.
ಇದೇನಂತಾರೆ ಹೋಮ್ ರೆಮಿಡಿ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಪ್ಯಾಕೆಟ್ ರೆಮಿಡಿ ಅಂತ ಹೆಸರಿಡೋಣ. ಇದು every youth natural glow orange peeloffmask friends. Peel off mask ಅಂದರೆ ಪೀಲ್ ಮಾಡೋದು, ಸ್ಕಿನ್ನ ಕಿತ್ಕೊಂಡು ಬರ್ತೈತೆ ಬ್ಯೂಟಿ, ಆ ಥರ ಮಾಡ್ಕೊಳ್ಳೋದು. ಈ ಥರ ಇರ್ತೈತೆ ಫ್ರೆಂಡ್ಸ್. ಇದನ್ನು ಮೊದಲು ನನ್ನ ಗಂಡನ ಮೇಲೆ ಟ್ರಯಲ್ ನೋಡಬೇಕು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಸ್ವಲ್ಪ ಟೇಸ್ಟ್ ನೋಡ್ಬಿಡಪ್ಪ.
ಸೊ.
ಮುಖ ನೀಟಾಗಿ ತೊಳೆದಿರ್ಬೇಕು ಫ್ರೆಂಡ್ಸ್, ಆದರೆ ನಾನು ತೊಳೆದಿಲ್ಲ ಫ್ರೆಂಡ್ಸ್, ಚಳಿ ಜಾಸ್ತಿ. ಹೆಂಗಿರೋ ಪೀಲ್ ಆಫ್ ಮಾಸ್ಕ್ ಹಚ್ಬಿಟ್ಟು ತೊಳ್ಕೊಬೋದು ಅಂದ್ಬಿಟ್ಟು ಈ ಥರ ಹಚ್ಕೊಳ್ಳೋದು.
ನಿನ್ ಜನ್ಮಕ್ಕೆ ಹೋಗೋ.
ಇದೇ ಥರ ಸ್ಕಿನ್ ಆಗಿಬಿಡ್ತಿದೆ ಫ್ರೆಂಡ್ಸ್, ಗೋಲ್ಡನ್ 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 ಅಂತ ಅನ್ಕೊಳಕ್ಕಾಗಲ್ಲ. ಅದ್ರ ಕಣ್ಣೂರಿ ಸ್ಟಾರ್ಟ್ ಆಗ್ತಿದೆ ಫ್ರೆಂಡ್ಸ್. ಸ್ವಲ್ಪ ಸ್ಟಾರ್ಟಿಂಗ್ ಫಸ್ಟ್ ಫಸ್ಟ್ ಹಚ್ಕೊಂಡಾಗ ಭಯ ಬಿದ್ಬಿಟ್ಟು, ಆಮೇಲೆ ನೀವು ಕಮೆಂಟ್ ಮಾಡಿದ್ರಿ ಅದು ಹಂಗೇನೆ ಹಂಗೆ ಅಂತ, ಆಮೇಲೆ ಬದುಕಿತ್ ಬಡ ಜೀವ.
ಅವತ್ತೇ ಬಾಯಿ ಬಿಡ್ಕೊಬಿಡ್ತಿದೆ, ಇಲ್ಲಾಂದ್ರೆ ಏನೋ ಆಗೋಯ್ತು ಅಂತ. ಮುಖ ತುಂಬ ಮುಖ್ಯ ಫ್ರೆಂಡ್ಸ್ ನಮಗೆ. ಈ ಥರ ತೆಳ್ಳಗೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು, ತಲೆ ಕೂದಲಿಗೆ ಐಬ್ರೋಗೆ ಟಚ್ ಆಗದಿದ್ದಂಗೆ. ಇದೇನಕ್ಕಂದರೆ ಫ್ರೆಂಡ್ಸ್, ಡೆಡ್ ಸ್ಕಿನ್ನು ರಿಮೂವ್ ಆಗ್ತೈತೆ, black heads white heads remove ಆಗಲ್ಲ ಫ್ರೆಂಡ್ಸ್. ಯಾಕೆ ಹೇಳೋದು, ಸುಳ್ಳು ಹೇಳಬೇಕು, ಆಲ್ರೆಡಿ ಒಂದೆರಡು ಸಲ ಯೂಸ್ ಮಾಡಿರೋದ್ರಿಂದ ರಿಮೂವ್ ಆಗಲ್ಲ. ಏನೋ ತಂದ್ಬಿಟ್ಟಿದ್ದೀವಿ, ಖಾಲಿ ಮಾಡಬೇಕು, ಅಟ್ಲೀಸ್ಟ್ ಡೆಡ್ ಸ್ಕಿನ್ ಆದರೂ ರಿಮೂವ್ ಆಗ್ತೈತೆ ಅಂದ್ಬಿಟ್ಟು ಒಂದು ಗಟ್ಟಿ ನಿರ್ಧಾರ ತೊಗೋಬೇಕಷ್ಟೇ ಫ್ರೆಂಡ್ಸ್. ಸೈಡ್ ಎಫೆಕ್ಟ್ ಏನಿಲ್ಲ ಫ್ರೆಂಡ್ಸ್, ಸ್ಕಿನ್ಗೆ ಸೆಟ್ ಆಯಿತು. ಈ ಥರ ತೆಳ್ಳಗೆ ಹಚ್ಕೊಂಡು ಹೋಗ್ಬೇಕು. ಕಣ್ಣುರಿ ಬರ್ತಾ ಐತೆ. ಇದು ಆರೆಂಜ್ ಅಲ್ಲ ಫ್ರೆಂಡ್ಸ್, ಆರೆಂಜ್ ನಾವು ಕಣ್ಣತ್ರ ಎತ್ಕೊಂಡು ಸುಲಿದ್ರೆ ಕಣ್ಗೆಲ್ಲ ಆರಿ ಉರಿ ಬತ್ತೈತಲ್ಲ, ಅದೇ ಥರ ಇದು. ಇದು ಪ್ಯೂರ್ ಆರೆಂಜಿಂದ ಮಾಡಿರೋದು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಕಣ್ಣುರಿ. ಆದರೆ ನಾವು ಹಂಗೆ ಅನ್ಕೊಳಕ್ಕಾಗಲ್ಲ, ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಎರಡೂ ನಾನೇ ಹೇಳ್ತೀನಿ, ಈ ಕಂಪ್ನಿಯವ್ರು ಏನಾದರೂ ನೋಡಿದ್ರೆ ಹುಡ್ಕೊಬಂದು ಅವಾರ್ಡ್ ಕೊಡಲ್ಲ, ಮುಗಿಸ್ಬಿಡ್ತಾರೆ ನನ್ನ ಕತೆನ. ಏನೋ ನಮ್ಮ ಮನಸ್ಸಿಗೆ ಹೇಳ್ತಾ ಇದೀವಿ, ಮನ್ಸ್ಗೆ ಹಾಕೋಬೇಡಿ ಇಂಥವನ್ನೆಲ್ಲ ನೀವು. ಗಂಡಪ್ಪ ನೀನು ಎದ್ದೋಳು, ನಾನೊಬ್ಬಳೇ ಚೆನ್ನಾಗಿ ಕಾಣಿಸ್ಬೇಕಾ?
ಹ್ಞೂ.
ನಮ್ಮ ಫ್ರೆಂಡ್ಸು ನಿನ್ನೂ ಸಹ ಝೂಮಲ್ಲಿ ಮಾಡೋರು ನೋಡ್ತಾರಲ್ಲ, ಅದಕ್ಕೆ ಎದ್ದೋಳು.
ಬೇಡ.
ನನ್ನ ಗಂಡನ ಮುಖ ತೊಳೆಯೋಕ್ಕೆ ಕಷ್ಟ ಫ್ರೆಂಡ್ಸ್. ನಾನು ನೋಡಿದ್ರೆ ಬ್ಯೂಟಿ ಬ್ಯೂಟಿ ಅಂತ ಒದ್ದಾಡ್ತೀನಿ ಹಿಂಗೆ, ನನಗೆ ಡೆಡ್ ಆಪೋಸಿಟು. ಮುಖ ತೊಳೆಯೋಕ್ಕೂ 3 ಗಂಟೆ ಬಲವಂತ ಮಾಡಬೇಕು.
ನಾನೇನ್ ಬೇಕು ಅಂತ ಮಾಡದ್ನಾ?
ನಿಮ್ಮನೇಲಿ ಹಿಂಗೇನಾ ಫ್ರೆಂಡ್ಸ್? ಮದುವೆ ಆದಮೇಲೆ ಗಂಡು ಮಕ್ಕಳು ಮದುವೆಗೆ ಮುಂಚೆ ಏನು ಶೋಕಿ ಮಾಡ್ತಿದ್ದು ಗೊತ್ತಾ, ಹಿಂಗೆ ಇರ್ತೈತಿ ನನ್ನ ಜೀವನ ಪೂರ್ತಿ ಅಂದ್ಕೊಂಡೆ. ಮದುವೆ ಆಗಿದ ತಕ್ಷಣ ಮುಖ ತೊಳೆದೇ ಮರ್ತ್ಬಿಡ್ತು, ಸ್ನಾನ ಮಾಡೋದಂತೂ ಮರ್ತೇ ಬಿಡ್ತು ಫ್ರೆಂಡ್ಸ್. ಇನ್ನೊಂದು ಇದು ಹಚ್ಕೋಬೇಕಾದ್ರೆ ಮಾತಾಡಬಾರ್ದು, ಇದೊಂದು ಮ್ಯಾಟ್ರ್ ಹೇಳ್ಬಿಟ್ಟು ಸ್ಟಾಪ್ ಮಾಡ್ತೀನಿ ಫ್ರೆಂಡ್ಸ್ ಮಾತುಕತೆನ. ಫ್ರೆಂಡ್ಸ್ ಏನಂದರೆ, ಇದು ಗರ್ ಸೋಪ್ ನಾನು ಯೂಸ್ ಮಾಡ್ತಿದ್ನಲ್ಲ, ಅದ್ರ ರಿಸಲ್ಟ್ ಕೇಳಿದ್ರಿ ಫ್ರೆಂಡ್ಸ್, ಪಕ್ಕಾ ರಿಸಲ್ಟ್ ಕೊಡ್ತಿದ್ದೆ ಫ್ರೆಂಡ್ಸ್, 100%. ನಾನೇನು ಮಾಡಿದೆ ಅಂದರೆ, ಲಿಂಕ್ ಹೇಳ್ತಾ ಇದ್ದೀರಾ ನೀವು, ನನಗೆ ಸಿಗ್ತಾ ಇಲ್ಲ ಲಿಂಕು. ಅದು ಅದೇ ಆ್ಯಪಲ್ಲೇ ತಗೋಬೇಕು, ಬೇರೆ ಮೀಶೋ ಅದು ಇದು ತಗೊಂಡ್ರೆ ಅದು ಪ್ಯೂರ್ ಅದು ಆ ಸೋಪಲ್ಲ, ಬೇರೆದು ಬರ್ತೈತೆ. ಅದೇ ಥರ ಬುಕ್ ಮಾಡ್ಕೊಬಿಟ್ಟಿದ್ದೀನಿ ಮೊನ್ನೆ, ವೇಸ್ಟ್ ಆಯಿತು. ಅದು ಗರ್ ಸೋಪ್ ಅಂತ ಪ್ಯಾಕೆಟ್ ಇರ್ತದೆ, ಒಳಗಡೆ ಸ್ಮೆಲ್ಲು ಆ ಸೋಪ್ ಗರ್ ಸೋಪೇ ಅಲ್ಲ, ಬೇರೆ ಸೋಪ್ ಅದು. ಹಂಗಾಗಿ ಗರ್ ಸೋಪ್ ಅಂತ ಅದರದ್ದೇ ಆ್ಯಪ್ ಐತೆ ಇನ್ಸ್ಟಾಗ್ರಾಮಲ್ಲಿ, ಅಲ್ಲೇ ಹೋಗಿ ತಗೋಬೇಕು. ನಾನು ಆ ಲಿಂಕೆಲ್ಲ ಇಟ್ಕೊಂಡಿದ್ದೆ ಆ ಸೋಪ್ದು. ಅದೇನಂದ್ರೆ ಒಂದ್ಸಲ ನಾವು ಬುಕ್ ಮಾಡ್ಕೊಬಿಟ್ರೆ ನಮ್ಮ ನಂಬರ್ಗೆ ಅದು ನೋಟಿಫಿಕೇಶನ್ಸ್ ಬರ್ತಾ ಇರ್ತೈತೆ. ನನಗೆ ಇರಿಟೇಷನ್ ಅನ್ಸ್ಬಿಡ್ತು. ಒಂದ್ಸಲ ಡಿಲೀಟ್ ಮಾಡ್ಬಿಟ್ಟೆ ಕೋಪಕ್ಕೆ. ಇವಾಗ ಹುಡುಕ್ತಾ ಇದ್ದೀನಿ, ನನಗೆ ಸಿಗ್ತಾಯಿಲ್ಲ, ಕಪ್ಗಾಗ್ತಾ ಇದ್ದೀನಿ ಇವಾಗ. ನಿಜ ಒಳ್ಳೆ ಬ್ರೈಟ್ನೆಸ್ ಬಂತು ಫ್ರೆಂಡ್ಸ್ ಸ್ಕಿನ್ನು. ಮತ್ತೆ ಒಂದ್ಸಲ ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿ ತಗೋಬೇಕು ಫ್ರೆಂಡ್ಸ್. ನಾನು ಇನ್ಸ್ಟಾಗ್ರಾಮಲ್ಲಿ ಐತೆ ಫ್ರೆಂಡ್ಸ್, ಗರ್ಸೋಪ್ ಅಂತ ಸರ್ಚ್ ಮಾಡೋದು ಸಿಗ್ತಿದೆ. ಒಂದು ತಿಂಗಳಾಯಿತು ಲಿಂಕ್ ಕಳೆದೋಗಿ, ಬ್ಯೂಟಿ ಸಿಕ್ತಂಗೆ ಸಿಕ್ಕಿ ಕಳೆದೋಯ್ತು ಫ್ರೆಂಡ್ಸ್ ನನ್ನಿಂದ. ಇದು ಚೆನ್ನಾಗಿ ಡ್ರೈ ಆಗೋಕ್ಕೆ ಸ್ವಲ್ಪ ಟೈಮ್ ತಗೋತೈತೆ ಫ್ರೆಂಡ್ಸ್. ಈಗ ರಾತ್ರಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಟೈಮ್ ತಗೋತೈತೆ. ಹಂಗಾಗಿ ಇದನ್ನು ನಾವು ಫುಲ್ ಡ್ರೈ ಆಗಿ ಹೋಗ್ಬಿಡುವ. ಈ ಗ್ಯಾಪಲ್ಲಿ ನಿಮಗೆ ಕುಕ್ಕಿಂಗ್ ಮಾಡಬೇಕಾ?
ಏನು ಹೇಳ್ತಾ ಇಲ್ಲ ಅಂದರೆ ಬೇಡ ಅಂತ ಅರ್ಥ ಫ್ರೆಂಡ್ಸ್.
ಬೇಡ ಬೇಡ.
ಬೇಡ, thank you ಗಂಡಪ್ಪ. ಅಲ್ಲ, ಅದು ಹೆಂಗೆ ಕತೆ ಫ್ರೆಂಡ್ಸ್? ಚಳಿ ನಮ್ಗೆ ಮಾತ್ರನಾ, ಗಂಡು ಮಕ್ಳಿಗಾಗಲ್ಲ? ಅಲ್ಲ, ಗಂಡು ಮಕ್ಳಿಗೆ ಮಾತ್ರ ನಮ್ಗಾಗಲ್ಲ?
ನಮ್ಗೆ ಹೊರ್ಗಡೆಯಿಂದ ಬೆಳಗ್ಗೆಯಿಂದ ಚಳಿಲಿರ್ತೀವಿ. ಇವತ್ತೆಷ್ಟು ಚಳಿ ಹೇಳಿ, ಹೊರಗಡೆ ಇದ್ದೆ.
ನಾನು ಒಳಗಡೆನೇ ಇದ್ದೆ, ಅನ್ಭೋಗ್ಸಿದ್ದೀನಿ ಚಳಿ ಎಷ್ಟಿರ್ತೈತೆ ಅಂತ. ಅದು ಹೆಂಗೆ ನಮಗೆ ಮಾತ್ರ ಚಳಿ ಇಲ್ಲ? ಬೆಳಗ್ಗೆದ್ದು ಟಿಫನ್, ನಾಷ್ಟ, ಮನೆ ಕೆಲಸ, ಪಾತ್ರೆ ಬಟ್ಟೆ ಎಲ್ಲ ಮಾಡಬೇಕು. ನಮಗೇನು ಚಳಿ ಆಗಲ್ವಾ? ನಮ್ದೇನು ಬಾಡಿ ಅಲ್ವಾ, ಕಬ್ಬಣನ?
ನಾನು ಬಡವ, ನೊಂದಿದ್ದೇನೆ.
ಎಷ್ಟು ಕೋಪ ಬರ್ತೈತೆ ಫ್ರೆಂಡ್ಸ್ ನನಗೆ ಇಂಥ ಟೈಮಲ್ಲೇ.
ಸ್ಟ್ರಾಂಗ್ ನೀನು.
ಈ ಥರ ಒಂದು ಡೈಲಾಗ್ ಹೇಳ್ಬಿಡ್ತೀವಿ ಫ್ರೆಂಡ್ಸ್, ಸ್ಟ್ರಾಂಗ್ ನೀವು ಅಂತ ಕರ್ಗೋಗ್ಬಿಡ್ಲಿ ಅಂದ್ಬಿಟ್ಟು. ಇಂಥ ಟೈಮಲ್ಲಿ ಅನ್ಸುತ್ತೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ಟೈಮ್ ನನ್ನ ಗಂಡಾಗೆ ಗಂಡಸಾಗೆ ಹುಟ್ಟಬೇಕು, ನನ್ನ ಕೈಲಾಗಲ್ಲ ನಿಜವಾಗ್ಲೂ ಫ್ರೆಂಡ್ಸ್. ನಮ್ಮ ತವ್ರ ಮನೆ ಇದ್ದಿದ್ರೆ ಈ ಚಳಿಗಳ ಮುಗಿಯೋವರೆಗೂ ಜಂಪ್ ಆಗ್ಬಿಡ್ತಾ ಇದೆ, ಅನ್ಭೋಗ್ಸಿ ಗಂಡ ಪಾತ್ರೆ ತೊಳ್ಕೊಂಡು ಕೋಲ್ಡಲ್ಲಿ ಬಟ್ಟೆ ಹಾಕೊಂಡು ಅಂತ. ತವ್ರ ಮನೆ ಇಲ್ದಿದ್ದಕ್ಕೆ ಬಚಾವಾಗೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಮಾತಾಡ್ಬಾರ್ದು, ಫೇಸ್ ಪ್ಯಾಕ್ ಹಾಕೊಂಡು ಮಾತಾಡ್ತಾನೆ ಇದ್ದೀನಿ. ವ್ರಿಂಕಲ್ಸ್ ಏನೋ ಅಂತ ಇದೆ ಫ್ರೆಂಡ್ಸ್, ಅದು ಬಂದ್ಬಿಡ್ತಿದೆ.
A few inches later.
Wow, real ಆಗಿ ಈ ಥರ ಪಳ ಪಳ ಅಂತ ಸ್ಕಿನ್ ಒಳ್ಳೆ ಹೆಂಗಿದ್ರೆ. ಅಯ್ಯಪ್ಪ ಛೇ, ಇಷ್ಟೇ ಫ್ರೆಂಡ್ಸ್. ಅಯ್ಯೋ, ಇಲ್ಲೆಲ್ಲ ಹಚ್ಕೊಂಡಿಲ್ಲ ಫ್ರೆಂಡ್ಸ್ ನಾನು ಸರಿಯಾಗಿ. ಬತ್ತಿಯಪ್ಪಿ ಸ್ಕಿನ್ ಔಟ್ ಮಾಡುವ, ಸ್ಕಿನ್ ಔಟ್ ಮಾಡೋಣ ಬರ್ತೀಯಪ್ಪಿ. ಇಂಥ ದುರಂತ ನೋಡ್ಬಾರ್ದಂತ ಮಲಗ್ಬಿಟ್ಟೈತೆ ಫ್ರೆಂಡ್ಸ್. ನಮ್ಮ ಫೇಸ್ ಹೇರ್ ಹಿಂಗಿರ್ತದಲ್ಲ ಫ್ರೆಂಡ್ಸ್, ಹಿಂಗಿಂದ peeoffmask ನಾವು ರಿಲೀಸ್ ಎಲ್ಲ ರಿಮೂವ್ ಮಾಡಬೇಕು. ಯಾವುದೇ peeoffmask ಹಾಕಿದ್ರು ಹಿಂಗೆ ತೆಗಿಬೇಕು. ಪೇನ್ ಏನಾಗಲ್ಲ ಫ್ರೆಂಡ್ಸ್. ಪೇನ್ ಆಯಿತು ಅಂದರೆ ಅದು ಕರೆಕ್ಟಾಗೈತೆ ಅಂತ, ಪೇನ್ ಆಗಲಿಲ್ಲ ಅಂದರೆ not good ಅಂತ. ಆಯ್ತಾ? ವಾ, ಹೊಟ್ಟೆ ಮೆಡಿಕಲ್ ಮಿರಾಕಲ್ ಅಲ್ಲ, ಫೇಸ್ ಪ್ಯಾಕ್ ಮಿರಾಕಲ್. ಸ್ವಲ್ಪ ಬೆಳ್ಳಗತೆ ಅನಿಸ್ತಿತ್ತಲ್ಲ ಫ್ರೆಂಡ್ಸ್.
ಓ ಭ್ರಮೆ.
ಓಕೆ ಫ್ರೆಂಡ್ಸ್, ಈಗ ನೀಟಾಗಿ ಮುಖ ತೊಳ್ಕೊಬರ್ಬೇಕು. ಇದರಲ್ಲಿ ಫೇಶಿಯಲ್ ಏರ್ ಏನು ಬಂದಿಲ್ಲ ಫ್ರೆಂಡ್ಸ್, ಸುಮ್ಮನೆ ಡೆಡ್ ಸ್ಕಿನ್ ಇದ್ದರೆ ಬಂದಿರ್ತೈತೆ ಅಷ್ಟೇ, ಪರವಾಗಿಲ್ಲ ಫ್ರೆಂಡ್ಸ್. ಈಗ ನೀಟಾಗಿ ಮುಖ ತೊಳ್ಕೊಬತ್ತೀನಿ. ಸೋಪ್ ಹಾಕ್ತಿರಾನೆ ಮುಖ ತೊಳೆದೆ ಫ್ರೆಂಡ್ಸ್. ಇದು ಕ್ಯಾರೆಟ್ ಆಯಿಲು ಫ್ರೆಂಡ್ಸ್. ಇದು ತುಂಬ ಜನ ಕೇಳ್ತಾಯಿದ್ರಿ ಫ್ರೆಂಡ್ಸ್, ಇದು ಹೆಂಗೆ ಮಾಡ್ಕೊಳ್ಳೋದು ಅಂತ. ಇದು ಇನ್ನೊಂದು ಸ್ವಲ್ಪ ಐತೆ ಫ್ರೆಂಡ್ಸ್, ಖಾಲಿ ಮಾಡ್ಬಿಡ್ತೀನಿ. ಯಾಕಂದರೆ 2-3 ಸಲ ವೀಡಿಯೋಗೆ ಅಂದ್ಬಿಟ್ಟೆ ಮಾಡಿ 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 ಇದು ಸ್ಟಾಕ್ ಆಗೋಗೈತೆ. ಏನಾಕಲ್ಲ ಸ್ಟಾಕ್ ಇಟ್ಕೊಂಡ್ರು, ಆದರೂ ಖಾಲಿ ಮಾಡಿಬಿಡೋಣ ಅಂದ್ಬಿಟ್ಟು ಇದು ಖಾಲಿ ಆದ್ಮೇಲೆ ಮಾಡ್ತೀನಿ ಫ್ರೆಂಡ್ಸ್. ಈಗ ಎಮರ್ಜೆನ್ಸಿಗೆ ಬೇಕು ಅಂದರೆ ಇದರಲ್ಲಿ ಪ್ಯೂರ್ ಕೊಕೊನೆಟ್ ಆಯಿಲ್ ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆ ತಗೊಂಡು ಅದಕ್ಕೆ ಒಂದು ಸ್ಪೂನ್ ಅಗಸೆ ಬೀಜ, ಕ್ಯಾರೆಟ್ ತುರಿ, ಬೀಟ್ರೋಟ್ ತುರಿ, ಆರೆಂಜ್ ಸಿಪ್ಪೆ, ಇವು ಮೂರನ್ನ ಹಾಕಿ ಚೆನ್ನಾಗಿ ಕುದಿಸಿ ಶೋಸಿದರೆ carrot oil ready.
Wow.
Carrot oil, beetroot oil ಏನಾದ್ರು ತಗೋಬೋದು, ಕರಿಬೋದು.
ಮಧ್ಯಾಹ್ನ ದೋಸೆ ತಿನ್ಬಿಟ್ಟು ಮಲಗೈತೆ ಫ್ರೆಂಡ್ಸ್. ನನಗೆ ದೋಸೆ ಮೇಲೆ ಆಸೆ ಆಗ್ತಾ ಇಲ್ಲ ಈಗ. ನಾನೇನು ಮಾಡಲಿ? ಮುದ್ದೆ ಮಾಡಿಬಿಟ್ಟು ಗೊಜ್ಜು ಉಜ್ಕೊಂಡು ತಿನ್ನೋದೇ ಬೆಸ್ಟು. ಇಷ್ಟೇ ನಮ್ಮ ಇವತ್ತಿನ skincare ಫ್ರೆಂಡ್ಸ್. ಇದು ಖಾಲಿ ಆಗೋಗ್ತೈತಿ ಇವತ್ತು ಅಂದ್ಕೊಂಡೆ, ಇನ್ನೂ ಒಂದಿನ ಆಗ್ತೈತೆ ಫ್ರೆಂಡ್ಸ್. ಮತ್ತೆ ಯಾವ್ದಾದ್ರು ಚಳಿಗಾಲ ಮಳೆಗಾಲದಲ್ಲಿ ಹಾಕೊಂಡು ಖಾಲಿ ಮಾಡ್ತೀನಿ ಫ್ರೆಂಡ್ಸ್. ಎಕ್ಸ್ಪೈರ್ಡ್ ಆಗೋಷ್ಟರಲ್ಲಿ ಖಾಲಿ ಮಾಡಬೇಕು. ಇದು ನಮ್ಮ skincare friends. Okay friends, ಅಡುಗೆ ಏನಾರ ಒಂದು ಪಟ ಪಟ ಅಂತ ಮಾಡ್ತೀನಿ. ಗಂಡಪ್ಪ, ನೀನು ಮತ್ತೆ ಒಂದ್ಸಲ ಊಟ ಮಾಡ್ತೀಯಾ?
ಹ್ಞೂ.
ಆ
ಚೂರು.
ನಾನು ಒಬ್ಬಳಿಗೆ ಏನಾದರೂ ಮಾಡ್ಕೊಳ್ಳೋಣ ಅನ್ಕೊಂಡೆ.
ಇಷ್ಟು ಕೊಡಪ್ಪೆ ನಿಂದ್ರಲ್ಲಿ.
ನಂದ್ರಲ್ಲಿ ಇಷ್ಟು ಚಳಿ. ನಾನು ನಿಜ ಹೇಳ್ಬೇಕಂದ್ರೆ ಅಡುಗೆ ಮಾಡೋಕೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಚಳಿಗಾಲದಾಗ ನನಗೆ ಇಷ್ಟ ಆಗ್ತಿಲ್ಲ ಫ್ರೆಂಡ್ಸ್. ಬಾಡಿ ಹೆಂಗೆ.
ಟಾಮಗ ಟಾಮಗ
ಆ ಟಾಮಗುನ್ಗೆ ಅನ್ನ ಹಾಲು ಐತೆ. ಹಾಲು
ಅದು ಬಿಡು.
ಗಂಡಪ್ಪ, ಇವತ್ತು ಹಾಲು ಕುಡಿಯೋದು ಸ್ಕಿಪ್ ಮಾಡ್ತೀಯಾ?
ಯಾಕ?
ನಾನೇನಂತ ಇದ್ರಲ್ಲಿ ಒಂದು ರೆಸಿಪಿ ಮಾಡ್ತೀನಿ ಫ್ರೆಂಡ್ಸ್.
ಹಾಂ.
ಸಿಂಪಲಾಗಿ ಒಂದು ಹಾಲು ಬಿಟ್ಟು ಉಪ್ಸಾರು ಫ್ರೆಂಡ್ಸ್, ಮುದ್ದೆ
ಹಾಂ, ಮಾಡು.
ಅಷ್ಟೇ ಫ್ರೆಂಡ್ಸ್. ಕೇವಲ 10-15 ನಿಮಿಷದಲ್ಲಿ ಆಗ್ತೈತಿ ರೆಸಿಪಿ. ಈಗ 9:30 ಫ್ರೆಂಡ್ಸ್ ಟೈಮು. ಚಳಿ ಚಳಿ ಅಂದ್ಕೊಂಡು ಒದ್ದಾಡ್ಕೊಂಡು ಇಷ್ಟೊತ್ತರ ಮಾಡ್ತಿದ್ದೀನಿ. ಫುಲ್ ಹೊಟ್ಟೆ ಹಸ್ದ್ಮೇಲೆ ಮಾಡಕ್ಕೆ ಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಲು ಬಿಟ್ಟು ಉಪ್ಸಾರು ಸಿಂಪಲಾಗಿ ಮಾಡ್ತೀನಿ. ಒಂದು ಬಾಣಲಿ ಇಟ್ಕೋಬೇಕು ಫ್ರೆಂಡ್ಸ್. ಕಡಲೆಕಾಳು ಹಾಕೊಂಡೆ ಫ್ರೆಂಡ್ಸ್. ಕಡಲೆಕಾಳು ಹಾಲು ಬಿಟ್ಟು ಉಪ್ಸಾರು ಅಂದರೆ ಶಿವಾಗ ಜಾಸ್ತಿ ಇಷ್ಟ. ಜೊತೆಗೆ 4 ಒಣಮೆಣಸಿನ್ಕಾಯಿ ಹಾಕೊಂಡೆ. ಅಕ್ಕಿ ಹಾಕಿದ್ರೊಳಗೆ ಅನ್ಕೊಂಡ್ರೆ ಫ್ರೆಂಡ್ಸ್, ಕಳಸಲ್ಲಿರೋ ಅಕ್ಕಿ ಚೇಂಜ್ ಮಾಡಿದಾಗೆಲ್ಲ ಎಲ್ಲ ಬಾಕ್ಸಲ್ಲೂ 4 4 ಕಾಳು ಹಾಕೋ ಅಭ್ಯಾಸ ಫ್ರೆಂಡ್ಸ್. ರೇಷನ್ ಖಾಲಿ ಆಗ್ದಿರಲಿ ಅಂದ್ಬಿಟ್ಟು ಟಿಪ್ಪು ಫ್ರೆಂಡ್ಸ್, ಟಿಪ್ಪು. ಇದ್ರ ಜೊತೆಗೆ ಕಡಲೆಕಾಳು, ಅವರೆಕಾಳು, ಹುರುಳಿಕಾಳು, ಹೆಸರುಕಾಳು ఏ ಕಾಳಾದರೂ ಬಳಸ್ಕೋಬೋದು ಫ್ರೆಂಡ್ಸ್. ಮೆಣಸಕಾಯಿ ಊರು ಸೈಡ್ಗೆ ಎತ್ಕೊಂಡು ಇದಕ್ಕೆ ಹಾಲು ಹಾಕ್ಕೋಬೇಕು. ಹಾಲುಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಕುದಿ ಕುದಿಸ್ಕೋಬೇಕು ಫ್ರೆಂಡ್ಸ್. ಒಣಮೆಣಸಿನ್ಕಾಯಿನೂ ಇದ್ರ ಜೊತೆಗೆ ಹಾಕೋಬಿಟ್ಟೆ. ಸ್ವಲ್ಪ ಮೆತ್ತಗಾದ್ರೆ ಗೊಜ್ಜು ಉಜ್ಕೋಬೇಕಾದ್ರೆ ಸಖತ್ತಾಗಿರ್ತೈತೆ ಅಂದ್ಬಿಟ್ಟು. ಇಷ್ಟೇ ಫ್ರೆಂಡ್ಸ್, ಕೇವಲ ಒಂದು 5-10 ನಿಮಿಷದಲ್ಲಿ ಆಗೋಂಥ ರೆಸಿಪಿ ಇದು. ಇದೆಲ್ಲ ಹುರ್ಕೊಳ್ಳೋಷ್ಟರಲ್ಲೇ ಮುದ್ದೆನೂ ಹೆಸರು ಬಂದಿತ್ತು. ರಾಗಿ ಮುದ್ದೆನೇ ಮಾಡ್ಕೊಬಿಟ್ಟೆ ಫ್ರೆಂಡ್ಸ್. ಆದಷ್ಟು ಬೇಗ ಆಗ್ಬಿಡ್ತೈತೆ ಅಡುಗೆಗಳು ಅಂತ ಅಂದ್ಬಿಟ್ಟು. ಇಷ್ಟೇ ಫ್ರೆಂಡ್ಸ್, 10-15 ನಿಮಿಷದಲ್ಲಿ ಊಟ ರೆಡಿ. ಇವ್ನು ತಿನ್ನೊಂದು ಥರನೇ ನಾಟಕ ಮಾಡ್ತಾನೆ. ಇವ್ನಿಗೆ ಹಾಲು ಅನ್ನ ಕೊಡ್ಬೇಕು ಫ್ರೆಂಡ್ಸ್. ಗಂಡಪ್ಪ, ಮೆಣಸಿನ್ಕಾಯಿ ಎಲ್ಲ ಅಷ್ಟೇ ಇರೋದು. ನಿನ್ನ ತಿಂದು ಮಿಕ್ಸಿದ್ದು ನಾನು ತಿಂತೀನಿ.
ಬೆಂಕಿ ಮಾಡಿ ಕೊಡಿ.
ಇವನಿಗೂ ಹಸುವಾಗ್ಬಿಟ್ಟಿತ್ತು ಫ್ರೆಂಡ್ಸ್, ಅದಕ್ಕೆ ಇವನಿಗೆ ಫಸ್ಟ್ ಊಟ ಕೊಟ್ಟೆ. ಹಾಲು ತಿನ್ನೋದಲ್ಲ, ಅನ್ನ ಜೊತೆ ಸೇರಿ ತಿನ್ಬೇಕು. ಸ್ಪೂನಲ್ಲಿ ಕಲ್ಸಾಕ್ತೆ ಫ್ರೆಂಡ್ಸ್, ಕೈಯಲ್ಲಿ ಕಲಸಿಲ್ಲ. ಅದಕ್ಕೆ ಸಪ್ರೇಟ್ ಮಾಡ್ಕೊಂಡು ತಿಂತವನೆ ಫ್ರೆಂಡ್ಸ್. ಯಾಕೆ ಶಿವ ತಿಂದಿದ್ದು ಬಿಟ್ಟಿದ್ದು ತಿಂತೀನಿ ಇವತ್ತಂದರೆ, ಕಿವುಚ್ತೈತಲ್ಲ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಸಖತ್ತಾಗಿರ್ತೈತೆ. ನಾನು ಕಿವುಚಿದ್ರೆ ಕೈ ಉರಿ ಬತ್ತಿತ್ತಲ್ಲ. ಅದು ಫ್ರೆಂಡ್ಸ್ ಪ್ಲ್ಯಾನು. ಹೆಂಗಾಯ್ತು ಗಂಡಪ್ಪ? ಶಿವ ಫೇವ್ರೆಟ್ ಫ್ರೆಂಡ್ಸ್ ಇದು. ಚಿಕ್ಕ ಮಕ್ಳು ಟೋಪಿ ಹಾಕ್ತಂಗೆ ಹಾಕೊಂಡಿದ್ಯಲ್ಲಪ್ಪಿ. ಚಳಿ ತಡಿತಾ ಇಲ್ಲ ಫ್ರೆಂಡ್ಸ್ ಇಬ್ರು. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಜೀವ ಅವ್ರದ್ದು 17ಕ್ಕೆ wish happy birthday.
Wish happy birthday.
Kaniksh, Kaviksh, hi ಮಕ್ಕಳ.
Hi.
Nandini, Arpita 28ಕ್ಕೆ wish happy birthday.
Wish happy birthday.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿತೀರಾ, thank you so much friend. Bye bye, good night.
Bye, good night.